Sir ನಮಸ್ಕಾರ.
ನಮಸ್ತೆ ನಮಸ್ತೆ.
ಏನು ಸರ್ ಜೋರಾಗಿ ನಡೀತಾ ಇದೆ ವರ್ಕೌಟು?
ಹ್ಞೂ ಸರ್, ಕ್ಲೈಮ್ಯಾಕ್ಸ್ಗೆ ಮಾಡ್ತಾಯಿದ್ದೀವಿ.
ಓಕೆ, ಮುಗೀತಾ? ಇನ್ನೂ ಬ್ಯಾಲೆನ್ಸ್ ಇದೆ ಇವತ್ತು ವರ್ಕೌಟು ಹೇಗೆ?
ಇಲ್ಲ, ಇನ್ನೊಂಚೂರು ಐತೆ, ಕ್ಲೈಮ್ಯಾಕ್ಸ್ ರೆಡಿ ಆಗ್ತಾ ಇದ್ದೀವಿ, ಮಾಡ್ತಾಯಿದ್ದೀವಿ ಸರ್.
ಓಕೆ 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 ದಿನ ನಡೀತೆ ಸರ್ ಇದು ನಿಮ್ಮ ವರ್ಕೌಟ್ ಎಲ್ಲ ಡೈಲಿ ಇರುತ್ತೆ?
ಡೈಲಿ ಎವ್ರಿ ಡೇ ಮಾಡ್ತಾಯಿದ್ದೀವಿ. ಸೊ ಟೂ ಮಂತ್ಸಿಂದ ಮಾಡ್ತಾಯಿದ್ದೀವಿ.
ಓಕೆ
ಸೊ ಕ್ಲೈಮ್ಯಾಕ್ಸ್ಗೆ ಒಂಥರ ಸಿಕ್ಸ್ ಪ್ಯಾಕ್ ಬೇಕು ಅಂತ ರೆಡಿ ಮಾಡ್ತಾಯಿದ್ವಿ.
ಓಕೆ
ನಮ್ಮ ಪ್ರಸಾದ್ ಅಣ್ಣ ಗುರುಗಳು ಅವರೇ ನಮಗೆಲ್ಲ ರೆಡಿ ಮಾಡಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ಬನ್ನಿ ಮಾಡಿಸ್ತಾ ಇದ್ದಾರೆ.
Seven, eight, nine,
Welcome to my party, we're just getting started.
ten,
A life is a dream or a nightmare scarring.
eleven.
Hand me a drink.
Sir Suri Anna ಕೇಳಿದ್ವಿ ಟೈಟಲ್ ಎಲ್ಲ, ಸಲಗದಲ್ಲಿ ಸೂರಿ ಅಣ್ಣ ಅಂತ ಒಂದು ಸಾಂಗೇ ಇತ್ತು ನಿಮಗೋಸ್ಕರ.
ಹಾಂ ಹಾಂ
ಈಗ ಅದೇ ಟೈಟಲಲ್ಲಿ ಸಿನಿಮಾನೂ ಬರ್ತಾ ಇದೆ.
ಹೌದು
ಸೊ ತುಂಬ ಕೇಳಿದ್ವಿ ಆ ಸಿನಿಮಾ ಬಗ್ಗೆ. ಆ, ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅವಾಗವಾಗ ಏನಾದರೂ ನ್ಯೂಸ್ ಆಗ್ತಾ ಇರುತ್ತೆ, ಅಂದರೆ ರೌಡಿಸಮ್ ಬಗ್ಗೆ ಇರೋ ಸಿನಿಮಾ, ಅಂಡರ್ ವರ್ಲ್ಡು ತುಂಬ ರಿಯಲಿಸ್ಟಿಕ್ ಆಗಿ ಶೂಟ್ ಮಾಡಿದ್ದಾರೆ, ರಿಯಲ್ ರೌಡಿಗಳು ಆ್ಯಕ್ಟ್ ಮಾಡಿದ್ದಾರೆ ಅನ್ನೋದೆಲ್ಲ ನ್ಯೂಸ್ ಇದೆ.
ಹಾಂ
ಸೊ ಏನು ಸರ್ ಅದು, ಏನು ಸೂರಿ ಅಣ್ಣ ಅಂದರೆ?
ಹೌದು. ಅಂದರೆ ಅವಾಗ ಆ ಟೈಪಲ್ಲಿ ನಮ್ಮ ಶಿವಣ್ಣ ಅವ್ರು ಮಾಡಿದ್ರಲ್ಲ, ಆ ಟೈಪಲ್ಲಿ ಒಂದು ಜನರಲ್ಲೇ ಮಾಡ್ತಾಯಿದ್ವಿ. ಎಲ್ಲ ಒರಿಜಿನಲ್ ಡಾನ್ಗಳು ಅಣ್ಣಂದಿರು ಅವರು ಒಂದು ಸ್ವಲ್ಪ ಸಪೋರ್ಟ್ ಮಾಡಿದ್ದಾರೆ, ಅವರು ಮಾಡಿದ್ದಾರೆ, ಎಲ್ಲ ಕಡೆನೂ ಮಾಡಿದ್ದಾರೆ. ಇದರಲ್ಲಿ ಒಂದು ಮೈನ್ ವಿಲನ್ ಆಗಿ ನಮ್ಮ ಪ್ರಸಾದ್ ಅಣ್ಣನೇ ಮಾಡ್ತಾಯಿದ್ದಾರೆ. ಅವರೇ ನನಗೆ ಇದು ಫುಲ್ಲು ರೆಡಿ ಮಾಡ್ತಾಯಿದ್ದಾರೆ. ಇವಾಗ ಕ್ಲೈಮ್ಯಾಕ್ಸ್ಗೆ ಬರೋ ತಿಂಗಳು ಇಪ್ಪತ್ತೇಳಕ್ಕೆ, ಈ ತಿಂಗಳು ಇಪ್ಪತ್ತೇಳಕ್ಕೆ ಮಾಡ್ತಾಯಿದ್ದೀವಿ. ಬನ್ನಿ ನಮ್ಮ ಪ್ರಸಾದ್ ಅಣ್ಣವರು ತೋರಿಸಿ.
ಹ್ಞೂ ಸರಿ ಸರ್, ತೋರಿಸಿಯಾ?
ಆಲ್ ಆಲ್ಮೋಸ್ಟ್ ನೋಡಿರಬೇಕು ನೀವು ಪ್ರಸಾದ್ ಅಣ್ಣವ್ರನ್ನ.
ಹ್ಞೂ
ಅವರೇ ರೆಡಿ ಮಾಡಿಸ್ತಾ ಇದ್ದಾರೆ ಕ್ಲೈಮ್ಯಾಕ್ಸ್ಗೆ.
ಓಕೆ
ಇವರು ನಮ್ಮ ಕಾಮರಾಜ್ ಇಬ್ಬರು ಮೈನ್ ಎಲ್ಲ ಮಾಡ್ತಾ ಇದ್ದಾರೆ.
ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಸರ್.
ವಿಲನ್ ಸರ್ಗೆ ನಮಸ್ಕಾರ. ಏನು ಸರ್ ನಿಮ್ಮದು ಜೋರಾಗಿ ನಡೀತಾ ಇದೆ ವರ್ಕೌಟ್ ಎಲ್ಲ?
ಹಾಂ ಸರ್,
ಓಕೆ, ಸೂರ್ಯಣ್ಣ ಸಿನಿಮಾಗೇನೆ ನಿಮ್ಮದು ವರ್ಕೌಟು?
ಹೌದೌದು ಸರ್.
ಓಕೆ, ಸೊ ಹೇ ಹ್ಞೂ ಹ್ಞೂ ಹ್ಞೂ
ಇದೇ ಇದೇ ತಿಂಗಳು ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ಕ್ಲೈಮ್ಯಾಕ್ಸು ಪ್ಲ್ಯಾನ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇಬ್ಬರು ರೆಡಿ ಆಗ್ತಾ ಇದೀವಿ.
ಓಕೆ.
ಸೂರ್ಯವ್ರಿಗೂ ಸಿಕ್ಸ್ ಆಗಬೇಕು ಅಂತ ಹೇಳಿದರು.
ಹ್ಞೂ ಹ್ಞೂ
ಆದಷ್ಟು ಅಂದರೆ ಎರಡು ತಿಂಗಳಿಂದ ರೆಡಿ ಆಗ್ತಾ ಇದ್ದಾರೆ.
ಓಕೆ.
ಸೊ ಆನ್ ಸ್ಕ್ರೀನಲ್ಲಿ ನೋಡೋದಕ್ಕೆ ಒಳ್ಳೆ ಮಜಾ ಇರುತ್ತೆ ಅಂತ ಹೇಳಕ್ಕೆ ಬಯಸ್ತೀನಿ.
ಹ್ಞೂ ಹ್ಞೂ
ಮತ್ತು ನಮ್ಮ ಜೊತೆ ಬಂದು ನಮ್ಮ ಸ್ನೇಹಿತರಾದ ಕಾಮರಾಜ್ ಸರ್ ಅವರು ಮಾಡ್ತಾ ಇದ್ದಾರೆ. ಸೊ ಆಲ್ಮೋಸ್ಟು ಎರಡು ತಿಂಗಳಿಂದ ತಯಾರಿ ನಡೀತಾ ಇದೆ. ಕ್ಲೈಮ್ಯಾಕ್ಸು ಎಲ್ಲರೂ
ಹೇಗಿರುತ್ತೆ ಸರ್? ತುಂಬ ಜೋರಾಗಿರುತ್ತಾ ಕ್ಲೈಮ್ಯಾಕ್ಸ್ ಎಲ್ಲ? ಅಂದರೆ ನಿಮ್ಮ ತಯಾರಿ ನೋಡಿದ್ರೆ ಸಿಕ್ಕಾಪಟ್ಟೆ ಇದೆ ಹಾಗಾಗಿ.
ಹಾಂ, ನಮಗೆ ಅಂದರೆ ಏನಂದರೆ ನಮ್ಮ ಎಲ್ಲ ನಮ್ಮ ಇಲ್ಲೇ ಇದ್ದಾರೆ ಎಲ್ಲ. ನಾವು ಹೊರದೇಶದಿಂದ ಏನು ತೊಗೊಂಡ್ಬೇಕಾಗಿರೋ ಬಾಡಿ ಬಿಲ್ಡರ್ಗಳು ಏನಿಲ್ಲ.
ಹ್ಞೂ ಹ್ಞೂ
ಇವತ್ತು ನಮ್ಮ ಪ್ರಸಾದ್ ಅಣ್ಣ ಯಾರಿಗೂ ಏನು ಕಮ್ಮಿ ಇಲ್ಲ. ಅಂದರೆ ಒಂದು ಬಾಡಿ ಬಿಲ್ಡಿಂಗಲ್ಲಿ ಆಗಿರ್ಬೋದು, ಆಮೇಲೆ ನಮ್ಮ ಫಸ್ಟ್ ನಮ್ಮ ಏಕಲವ್ಯ ಪ್ರಶಸ್ತಿ ಮಾಡಿದ್ದಾರೆ ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್ ನಮ್ಮ ಪ್ರಸಾದ್ ಅಣ್ಣವರು. ಸೊ ನಮ್ಮವರು ಇಲ್ಲಿ ಬೆಳಿಬೇಕಂತ ನನಗೊಂದು ಆಸೆ. ಸೊ ಅದರಿಂದ ಇವರು ಫುಲ್ಲು ರೆಡಿ ಆಗ್ತಾ ಇದ್ದಾರೆ, ಡೆಡಿಕೇಶನ್ ಮಾಡ್ತಾ ಇದ್ದಾರೆ. ಅವಾಗ ಏನೋ ಸಿಕ್ಸ್ ಪ್ಯಾಕ್ ನೋಡಿದ್ರು ನೀವು ಪ್ರಸಾದ್ ಅಣ್ಣನ, ಈ ಪಿಕ್ಚರಲ್ಲಿ ಕಮ್ ಬ್ಯಾಕ್ ಆಗಿ ಮಾಡ್ತಾ ಇದ್ದಾರೆ. ಸೊ ಫುಲ್ಲು ರೆಡಿ ಪ್ರಿಪೇರ್ ಆಗ್ತಾ ಇದ್ದಾರೆ ಅವರು.
ಹ್ಞೂ
ತುಂಬ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ. ಸೊ ಜಿಮ್ಮನ್ನು ನೋಡಿಕೊಂಡು ಇದನ್ನು ಕಷ್ಟಪಟ್ಟು ಮಾಡ್ತಾ ಇದ್ದಾರೆ. ನಾವು ಒಂದು ಕಡೆ ಡೈರೆಕ್ಷನ್ ಮಾಡಿಕೊಂಡು ಇಲ್ಲೆಲ್ಲ ತುಂಬ ಬಟ್ ಸ್ಟ್ರಗಲ್ ಐತಲ್ಲ, ಅದು ಸ್ಟ್ರಗಲ್ ಇಲ್ಲ ಸ್ಟ್ರಗಲ್ ಇಲ್ಲದೆ ಯಾವುದು ಜೀವನ ಇಲ್ಲ.
ಅಲ್ಲ, ನಮ್ಮ
ಸೊ ಸ್ಟ್ರಗಲ್ ಮಾಡ್ಕೊಂಡು ಮಾಡ್ತಾ ಇದೀವಿ, ಎಲ್ಲ ಒಂದು ಪ್ರಯತ್ನ ಮಾಡ್ತಾ ಇದೀವಿ.
ನಮ್ದಾದ್ರೂ ಪರವಾಗಿಲ್ಲ, ಜಿಮ್ಮೇ ಜೀವನ. ಸೊ ನಮ್ಗೆ ಟೈಮ್ ಸಿಗುತ್ತೆ ಮಾಡೋದಕ್ಕೆ. ಇವರು ಪ್ರೊಡ್ಯೂಸರ್ ಆಗಿ, ಹೀರೋ ಆಗಿ, ಮತ್ತು ಡೈರೆಕ್ಟರ್ ಆಗಿ ಈ ಮೂರೂ ಕರ್ತವ್ಯ ನಿಭಾಯಿಸೋದಿದೆಯಲ್ಲ, ಇದು ಭಾರಿ ಕಷ್ಟ. ಅದ್ರ ಮಧ್ಯ ಜಿಮ್ಗೂ ಟೈಮ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ಬೇಕು. ಅದರಲ್ಲೂ ಇವಾಗ ನಾನು ರೆಡಿ ಆಗೋದೇನು ದೊಡ್ಡ ವಿಷಯ ಅಲ್ಲ, ಯಾಕಂದ್ರೆ ಮುಂಚೆ ಎಲ್ಲರೂ ನನ್ನ ಸ್ಟೇಜ್ ಮೇಲೆ ನೋಡಿದ್ದೀರಾ. ಸೊ ಸಿನಿಮಾಗೋಸ್ಕರ ರೆಡಿ ರೆಡಿ ಆಗೋದೇನಂತ ದೊಡ್ಡ ಇದೇನಲ್ಲ. ಬಟ್ ಇದುವರೆಗೂ ಬಾಡಿ ಬಿಲ್ಡಿಂಗೇ ಮಾಡದೇ ಇರೋರು ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಎರಡೇ ತಿಂಗಳು ರೆಡಿ ಆಗ್ತಾ ಇದ್ದಾರೆ. ಸೊ ಎಲ್ಲರೂ ಇದು ಸ್ಕ್ರೀನ್ ಮೇಲೆ ನೋಡಿ ಖಂಡಿತ ಹೇಳ್ತೇನೆ, ಎಲ್ರಿಗೂ ಒಂದು ಒಳ್ಳೆ ಹಬ್ಬದೂಟ ಥರ ಇರುತ್ತೆ ಅಂತ ಹೇಳಕ್ ಬಯಸ್ತೇನೆ.
ಸರ್ ಇದು ವರ್ಕೌಟ್ ಕಂಟಿನ್ಯೂ ಮಾಡಿ ನೋಡೋಣ ಹೆಂಗೆ ಮಾಡ್ತೀರಿ ಅಂತ ನಾವು ಒಂದು ಸ್ವಲ್ಪ ನೋಡ್ತೀವಿ.
ಏ ಖಂಡಿತ ಬನ್ನಿ ಬನ್ನಿ, ಕಂಟಿನ್ಯೂ ಮಾಡೋಣ.
Cause I think I'm going all in. Get me a shrink who can catch me when I'm falling. Cover up my scars, flip the handlebars. Crashing in my car, wake up in a bar. I'll be a superstar, just on my avatar. This world is so bizarre, empty out the reservoir. Yeah. I'm taking six shots, yeah, straight to the face. And I wanna get lost, I'm sick of this place. Don't know how to stop when I'm feeling this way. So I'm taking six shots till I'm feeling okay. I think I'm going crazy, don't think I'll get home safe. So I'm taking six shots, all straight to the face. I'm taking six shots, are you coming with me? I'm taking six shots, yeah, straight to the face. And I wanna get lost, I'm sick of this place. Don't know how to stop when I'm feeling this way. So I'm taking six shots till I'm feeling okay.
I think I'm going crazy, don't think I'll get home safe.
Sir, ಮುಗಿತಾ? ವರ್ಕೌಟ್ ಇಲ್ಲ ಇವಾಗ?
ಹಾಂ, ಆಯ್ತು ಆಯ್ತು ಸರ್.
ಸೊ Suri Anna ಸಿನಿಮಾ, ಅದೇ ನೀವು ಹೇಳಿದ್ರಿ, ಕೆಲವೊಂದು ವರ್ಕೌಟ್ ಮಾಡ್ಬೇಕಾದ್ರೆ ಕೆಲವೊಂದು ವಿಷಯನ ಶೇರ್ ಮಾಡಿದ್ರಿ ಸರ್.
ಹಾಂ.
ಸೊ ನಿಮ್ಮದು ಸಲಗದಲ್ಲಿ Suri Anna ಅಂತಲೇ ಒಂದು ಸಾಂಗ್ ಇತ್ತು, ತುಂಬ ಫೇಮಸ್ ಆಗಿತ್ತು. ಯಾಕೆ ಈ ಸಿನಿಮಾ ಮಾಡ್ಬೇಕಂತ ಅನಿಸ್ತು? ಆ ಕ್ಯಾರೆಕ್ಟರ್ ತುಂಬ ಜನ ಇಷ್ಟಪಟ್ಟಿದ್ದಾರೆ ಅಂತ ಅದೇ ಟೈಟ್ಲಲ್ಲಿ ಸಿನಿಮಾ ಮಾಡಿದ್ರ ಅಥವಾ ಯಾಕೆ, ಏನು ರೀಸನ್ ಸರ್?
ಸೊ ರೀಸನ್ ಏನಂದರೆ, ಇವಾಗ ಇವಾಗಿರೋ ಯುವಕರೆಲ್ಲ ಏನೋ ಏನೋ ಒಂದು ರೌಡಿಸಮಲ್ಲಿ ಏನೋ ಮಾಡ್ಬಿಟ್ಟು ಏನೋ ಒಂದು ಹೆಸರು ಮಾಡ್ಬಿಡೋಣ ಅಂತ ನೋಡ್ತಾ ಇದ್ದಾರೆ. ಅದೇನೂ ಆಗಲ್ಲ. ಸೊ ಆ ಒಂದು ಅಂದರೆ ಇದೊಂದು ಒರಿಜಿನಲ್ ಕತೆಗೆ ತೊಗೊಂಡು ಮಾಡಿದ್ದೀವಿ. ಸೊ ಆವಾಗ ಏನು ಓಮ್ ಬಂತೋ ಆ ಟೈಪಲ್ಲಿ ಮಾಡ್ತಾಯಿದ್ದೀವಿ. ಸೊ ಇವಾಗಿರೋ ಯುವಕರುಗಳೆಲ್ಲ ಈ ಪಿಕ್ಚರ್ ನೋಡೋದಂದರೆ ಎಲ್ಲೂ ಏನೋ ಒಂದು ಗಲಾಟೆಗೆ ಹೋಗ್ಬಾರ್ದು, ಸರಿ ನಮ್ಮ ಕೆಲಸ ಏನೋ ಆಯ್ತಾ ಅದನ್ನು ನೋಡ್ಕೊಂಡಿರೋಣ ಅಂತ ಒಂದು ಮೆಸೇಜ್ ಥರ ಮಾಡಿದ್ದೀವಿ ಪಿಕ್ಚರ್ಗೆ.
ಹ್ಞೂ ಹ್ಞೂ
ಈ ವಯಸ್ಸು ಹುಡುಗರು ಸುಮ್ಮನೆ ದುಡುಕ್ಬಿಟ್ಟು ಅವ್ನು ಹೊಡಿಯೋದು ಇವ್ನು ಹೊಡಿಯೋದು ಏನೋ ಒಂದು ಹೆಸರು ಮಾಡ್ಬಿಡೋಣ ಅಂತ ಮಾಡ್ತಾರಲ್ಲ.
ಹ್ಞೂ
ಸೊ ಒಂದು ಇದು ಒಂದು ಕತೆ ತೊಗೊಂಡು ಮಾಡಿದ್ದೀವಿ ಸರ್. ಒಂದು ಫ್ಯಾಮ್ಲಿ ಥರ ಒಂದು ಸಬ್ಜೆಕ್ಟ್ ಮಾಡಿದ್ದೀವಿ. ಒಂದು ಫ್ಯಾಮ್ಲಿಯಲ್ಲಿ ಹೆಂಗೆ ಟಚ್ ಮಾಡಿದ್ರೆ ಯಾವ ಥರ ಹೋಗ್ತಾನೆ ಅನ್ನೋದನ್ನು ಇದು ಮಾಡಿದ್ದೀವಿ.
ಹ್ಞೂ ಹ್ಞೂ ಸರ್
ಒಂದು ಒರಿಜಿನಲ್ ಕತೆ ತೊಗೊಂಡು ಸ್ಟೋರಿ ಮಾಡಿದ್ದೀವಿ.
ಹ್ಞೂ
ಸೊ ಒರಿಜಿನಲ್ಲು ಡಾನ್ಗಳು ಮಾಡಿದ್ದಾರೆ ಈ ಪಿಕ್ಚರಲ್ಲಿ, ತುಂಬ ಸಪೋರ್ಟಿಂಗ್ ಆಗಿ ಎಲ್ಲರೂ ಮಾಡಿದ್ದಾರೆ ಮಾಡಿದ್ದಾರೆ ಸರ್.
ಹ್ಞೂ ಸರ್, ಕತೆ ಕೇಳಿದಾಗ ಹೇಗೆ ಅನಿಸ್ತದೆ ನಿಮಗೆ ಫಸ್ಟ್ ಟೈಮ್ ಈ ಥರ ಒಂದು ರೌಡಿಸಮ್ ಅಂಡರ್ ವರ್ಲ್ಡ್ ಸಿನಿಮಾ?
ನಿಜವಲ್ಲ ಅಂದರೆ ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ವರ್ಷದಿಂದ ಸಿನಿಮಾ ಚಿತ್ರರಂಗ ಟಚ್ಚಲ್ಲಿ ಇದ್ದೀನಿ. ಆದರೆ ಇದುವರೆಗೂ ಯಾವುದೂ ಸಿನಿಮಾ ಮಾಡಿರಲಿಲ್ಲ. ಸೊ ಮೊದಲನೇ ಬಾರಿಗೆ ಅಂದರೆ ನಮ್ಮ ಸೂರ್ಯ ಸ್ನೇಹಿತರು ಒಬ್ಬರು ಶ್ರೀನಿವಾಸ್ ಅಂತಿದ್ದಾರೆ, ಅವರು ನನಗೊಂದು ಇಪ್ಪತ್ತೈದು ವರ್ಷದ ಸ್ನೇಹಿತರು. ಸೊ ಅವರೇ ಕರ್ಕೊಂಬಂದು ಈ ಥರ ಒಂದು ಪಾತ್ರ ಇದೆ ಮಾಡ್ತೀರಾ ಅಂತ ಕೇಳಿದ್ರು. ಖಂಡಿತ ಮಾಡೋಣ ಅಂತ ಅಂತ ಅಂದರೆ ಕೇಳಿದಾಗಲೇ ಆ ಒಂದು ಆ ಕ್ಯಾರೆಕ್ಟರ್ಗೆ ಒಂದು ವೆಯ್ಟ್ ಇತ್ತು. ಅವ್ರ ಎಕ್ಸ್ಪ್ಲನೇಷನ್ ಕೊಟ್ಟಾಗಲೇ ಆ ಕ್ಯಾರೆಕ್ಟರ್ ಬಗ್ಗೆ ಹೇಳಿದಾಗ ತುಂಬ ಚೆನ್ನಾಗಿ ಅನಿಸ್ತು. ಅದರಲ್ಲೂ ಬಾಡಿ ತೋರಿಸೋವಂಥದ್ದು ಅಂದಾಗ ಖಂಡಿತ ಫಸ್ಟ್ ಅದಕ್ಕೆ ಒಪ್ಕೊಂಡೆ. ಸೊ ಭಾರಿ ಅದ್ಭುತವಾಗಿ ಮೂಡಿ ಬರ್ತಾಯಿದೆ. ಇನ್ನೂ ಎರಡು ದಿನ ಕ್ಲೈಮ್ಯಾಕ್ಸ್ ಶೂಟ್ ಇದೆ. ಸೊ ಅದ್ರ ಅದ್ರ ತಯಾರಿನಲ್ಲಿದ್ದೀವಿ ಇಬ್ಬರೂ. ಇಡೀ ಸಿನಿಮಾ ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ. ಪ್ಲಸ್ ಆ ಕ್ಯಾರೆಕ್ಟ್ರ್ ಇದೆ ಅಂದರೆ ಆ Suri Anna ಅನ್ನೋ ಟೈಟ್ಲ್ ಇದೆಯಲ್ಲ, ಆ ಟೈಟ್ಲೇ ಒಂಥರ ಕ್ಯಾಚಿ ಆಗಿದೆ. ಕೇಳ್ತಾ ಇದ್ದಂಗೆ ನೀವೇ ನೋಡಿರ್ಬೋದು, ಈಗ ಅಲ್ಲಿ ಸೋಷಿಯಲ್ ಮೀಡಿಯಾದೆಲ್ಲ ಟ್ರೆಂಡಿಂಗಲ್ಲಿದೆ ಹೇಳಬೇಕಾದ್ರೆ. ಸೊ ಖಂಡಿತ ನೀವೆಲ್ಲ ಒಂದು ಒಳ್ಳೆ ಅದ್ಭುತವಾದ ಸಿನಿಮಾನ ಪರದೆ ಮೇಲೆ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳಕ್ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಅದೇ ರಿಯಲ್ ರೌಡಿಗಳು ಅಂದಿದ ತಕ್ಷಣ ಒಂದು ಅಟೆನ್ಷನ್ ಕ್ರಿಯೇಟ್ ಆಗುತ್ತೆ, ಏನೋ ಸ್ಪೆಷಲಾಗಿ ಟ್ರೈ ಮಾಡಿದ್ದಾರೆ ಅಂತ. ಓಮಲ್ಲೂ ಮಾಡಿದಾಗ ಉಪೇ ಅದು ಸಿನಿಮಾ ಬಗ್ಗೆ ತುಂಬ ಕತೆಗಳನ್ನ ಕೇಳಿದಾಗ ತುಂಬ ರಿಸ್ಕ್ ಅದು ಮಾಡೋದು. ಅದ್ರ ಜೊತೆಗೆ ಅವೈಲಬಿಲಿಟಿನೂ ತುಂಬ ಮುಖ್ಯ ಆಗುತ್ತೆ. ಯಾರು ಎಲ್ಲಿ ಯಾವಾಗ ಒಳಗಿರ್ತಾರೆ, ಯಾವಾಗ ಹೊರಗಿರ್ತಾರೆ, ಹೆಂಗೆ ಏನು ಏನು ಗೊತ್ತಿರಲ್ಲ. ಹಂಗಿದ್ದಾಗ ಆ ಥರದ್ದೊಂದು ರಿಸ್ಕ್ ಹೆಂಗೆ ಹ್ಯಾಂಡಲ್ ಮಾಡಿದ್ರಿ ಅಂತ?
ಅಂದರೆ ಇದು ತುಂಬ ಸ್ಟ್ರಗಲ್ ತೊಗೊಂಡು ಮಾಡಿದ್ದೀವಿ ಈ ಪಿಕ್ಚರು. ಸೊ ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಸೊ ಅವರು ಅಂದರೆ ಇವಾಗ ನಾವು ದೂರದಿಂದ ನೋಡಿದಾಗ ಅವರು ಡಾನ್ ಥರ ಕಾಣಿಸ್ತಾರೆ. ಸೊ ನಮ್ಮ ಮನೇಲಿ ನಮ್ಮ ಒಬ್ಬರು ಅಂತ ತಿಳ್ಕೊಂಡು ಅವ್ರ ಹತ್ರ ಮಾತಾಡಿದಾಗ ಸೊ ಅವರಲ್ಲಿ ಒಂದು ಮಗು ಥರ ಒಂದು ಕ್ಯಾರೆಕ್ಟರ್ ಇರ್ತೈತೆ. ಸೊ ಅದನ್ನು ಈಚೆ ಕಡೆ ಯಾರಿಗೂ ಗೊತ್ತಾಗಲ್ಲ. ನೋಡಿದಾಗ ದೂರದಿಂದ ಡೆಪ್ತಲ್ಲಿ ನೋಡಿದೆ ನಾವು ನೋಡ್ತೀವಲ್ಲ, ಸೊ ಅವ್ರು ಏನೋ ಒಂದು ಡಾನ್ ಥರ ತಿಳ್ಕೊತಾರೆ. ಅವ್ರು ಹೋಗಿ ಹತ್ರ ಹೋಗಿ ಮಾತಾಡ್ದಾಗಲೇ ಗೊತ್ತಾಗ್ತೈತೆ ಅವರಲ್ಲೂ ಒಂದು ಒಳ್ಳೆ ಮಗು ಥರ ಮನ್ಸೈತೆ ಅಂತ. ಸೊ ನಮ್ಮ ಆರ್ಡಿನರಿಯಲ್ಲಿ ಇರೋ ಕೋಪನೂ ಅವ್ರ ಹತ್ರ ಇರಲ್ಲ. ಸೊ ಅಷ್ಟು ದೊಡ್ಡ ಗುಣಗಳೈತೆ. ನಾನೆಲ್ಲ ಹೋಗಿ ಮೀಟ್ ಮಾಡಿದಾಗ ಅವರು ಅಲ್ಲಿ ನಮಗೊಂದು ಅಂದರೆ ಅವರು ಒಂದು ಒಂದು ಮಗು ಥರ ಮನಸ್ಸು ಕೂತ್ಕೊಂಡು ನಮ್ಮನ್ನು ಕೂತ್ಕೊಂಡು ಮಾಡಿಸಿ, ಸರಿ ಮಾಡು ಸೂರಿ, ಎಲ್ಲ ನಾವಿದ್ದೀವಿ ಅಂತ ಜೊತೆಗೆ ಎಲ್ಲ ಸಪೋರ್ಟ್ಗಳು ಮಾಡಿದ್ದಾರೆ ಈ ಥರ.
ಅಂದರೆ ಇದರಲ್ಲಿ ಎಲ್ಲರೂ ಹೋಗಿ ಮಾತಾಡಿದಾಗ ಅವರಲ್ಲಿ ಒಂದು ಎಲ್ ಎಲ್ಲರ ಹತ್ರ ಒಂದೇ ಉತ್ತರ ಸಿಕ್ಕಿದೇನೆಂದರೆ, ಒಂದು ಒಳ್ಳೆ ಮೆಸೇಜ್ ಕೊಡೋಕೆ ಹೋಗ್ತಾ ಇದೆಯಪ್ಪ, ನಮ್ಮಂಗೆ ಈಗಿನ ಯುವಕರು ಆಗೋದು ಬೇಡ, ಖಂಡಿತ ನಾವು ಮಾಡ್ತೀವಿ ಅಂತ ಅವರೇ ಮುಂದೆ ಬಂದು ಮಾಡಿದ್ದಾರೆ. ಸುಮಾರು ಜನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಅಂದರೆ ಆನ್ ಸ್ಕ್ರೀನಲ್ಲಿ ನೋಡದೇ ಇರೋವಂಥ ಎಲ್ಲರನ್ನೂ ನೀವು ಈ ಸಿನಿಮಾದಲ್ಲಿ ನೋಡ್ಬೋದು ಅಂತ ಹೇಳ್ತೀನಿ.
ಸರ್, ಈ ಸಿನಿಮಾಗೋಸ್ಕರ ಒಂದು ಬಾಡಿ ಟ್ರಾನ್ಸ್ಫಾರ್ಮೇಷನ್ ಮಾಡಿದ್ದೀರಾ.
ಹಾಂ.
ಸೊ ಹೆಂಗೆ ಸರ್, ಹೆಂಗೆ ವರ್ಕೌಟ್ ಮಾಡಿದ್ರಿ? ಎರಡು ತಿಂಗಳ ಶ್ರಮ ಇದೆ.
ಹ್ಞೂ
ಎಷ್ಟು ಕೆ ಜಿ ಇದ್ರಿ, ಹೆಂಗೆ ವರ್ಕೌಟ್ ಮಾಡಿದ್ರಿ, ಇವಾಗ ಎಷ್ಟಿದ್ದೀರಾ, ಅಥವಾ ಓವರಾಲ್ ಹೇಳೋದಾದ್ರೆ ಸರ್?
ಸರ್, ನೂರ ಐದು ಕೆ ಜಿ ಇದ್ದೆ, ಇವಾಗ ಒಂದು ತೊಂಬತ್ತು ಬಂದಿದ್ದೀನಿ ಕೆ ಜಿ.
ನೂರ ಐದು
ಸೊ ಇನ್ನೊಂದು ಕ್ಲೈಮ್ಯಾಕ್ಸ್ಗೆ ಈ ತಿಂಗಳು ಇಪ್ಪತ್ತೇಳಕ್ಕೆ ಮಾಡ್ತಾಯಿದ್ದೀವಿ ಎಚ್ ಎಮ್ ಟಿಯಲ್ಲಿ ಶೂಟಿಂಗು. ಇನ್ನೊಂದು ಒಂದು ಫೈವ್ ಕೆ ಜಿ ಇಳಿಸ್ತಾ ಇದ್ದಾರೆ. ಅದು ತುಂಬ ಹಾರ್ಡ್ ವರ್ಕಾಗಿ ಮಾಡ್ತಾಯಿದ್ದೀವಿ ಬೆಳಗ್ಗೆ.
ಅಂದರೆ ಏಯ್ಟಿ ಫೈವ್ ಆಗಬೇಕು ಸರ್, ಏಯ್ಟಿ ಫೈವ್ ಆಗಬೇಕು
ಹಾಂ ಹಾಂ ಏಯ್ಟಿ ಫೈವ್ ಬೇಕು ಅಂತ.
ಅಂದರೆ ಇದರಲ್ಲಿ ನಿಮಗೆ ಬಾಡಿ ವೆಯ್ಟಲ್ಲಿ ಹೇಳಿದಾಗ ಅಷ್ಟು ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲ್ಲ. ಖಂಡಿತ ಇನ್ನೊಂದು ಇಂಟರ್ವ್ಯೂನಲ್ಲಿ ಬಿಫೋರ್ ಆಫ್ಟರ್ ಫೋಟೋ ಖಂಡಿತ ಹಾಕ್ತೀವಿ, ಅದರಲ್ಲಿ ನೀವು ನೋಡ್ಬೋದು. ಡ್ರಾಸ್ಟಿಕ್ ಚೇಂಜ್ ಅಂದರೆ ನೀವು ಎರಡು ತಿಂಗಳಲ್ಲಿ ಹೀಗೂ ಆಗ್ಬೋದಾ ಅನ್ನೋವಂಥ ಅಂತ ಆಶ್ಚರ್ಯ ಬೀಳ್ತೀರ. ಅಷ್ಟು ಮಟ್ಟಕ್ಕೆ ಅವರು ಪರಿಶ್ರಮ ಇದೆ, ನಿಜವಲ್ಲ ಕಷ್ಟ ಬೀಳ್ತಾ ಇದ್ದಾರೆ. ಹೇಳದ್ನಲ್ಲ, ಡೈರೆಕ್ಷನ್ನು, ಆ್ಯಕ್ಟಿಂಗು ಪ್ಲಸ್ ಪ್ರೊಡಕ್ಷನ್ ಇದಿಷ್ಟು ನೋಡಿಕೊಂಡು ಮಾಡೋದಿದೆಯಲ್ಲ, ಇದು ಭಾರಿ ಕಷ್ಟ. ಸೊ ಅದರಲ್ಲೂ ಬಂದು ಟೈಮ್ ಮಾಡಿಕೊಂಡು ಒಂದು ದಿನ ಮಿಸ್ ಮಾಡದೆ ಬಂದು ಮಾಡ್ತಾಯಿದ್ದಾರೆ. ಸೊ ಅದನ್ನು ನೀವು ಅವರ ಪರಿಶ್ರಮನ ನೀವು ಖಂಡಿತ ಪರದೆ ಮೇಲೆ ವೀಕ್ಷಿಸ್ಬೋದು ಅಂತ ಹೇಳ್ತೇನೆ.
ಸರ್. ನೂರ ಐದರಿಂದ ಈಗ ತೊಂಬತ್ತು ಕೆ ಜಿಗೆ ಬಂದಿರೋದ್ರೆ ಆ ಜರ್ನಿ ಹೆಂಗಿತ್ತು ಸರ್, ನೀವು ಆ್ಯಸ್ ಎ ಟ್ರೈನರ್ ಆಗಿ ಹೇಳೋದು?
ಹ್ಞೂ ಹ್ಞೂ ಆಬ್ವಿಯಸ್ಲಿ ಅಂದರೆ ಎಲ್ಲರೂ ಕಷ್ಟ ಬೀಳಬೇಕು. ಇದ್ರಲ್ಲಿ ಮೇನ್ ಏನಂದರೆ ಡಯಟ್ ಪಾರ್ಟು. ಇಲ್ಲಿ ಮಾಡೋದು ಮುಖ್ಯ ಅಲ್ಲ, ಇಲ್ಲಿಂದ ಹೋದ್ಮೇಲೆ ಏನು ಏನು ತಿಂತೀವಿ ಇದು ಭಾರಿ ಮುಖ್ಯ ಆಗುತ್ತೆ. ಇವಾಗ ಶೂಟಿಂಗ್ ಸೆಟ್ಟಲ್ಲಿದ್ದಾಗ ಪಾಪ ಅವ್ರಿಗೆ ಬೇಕಾಗಿರುವಂಥ ಡಯಟ್ನ ಪ್ರಿಪೇರ್ ಮಾಡೋಕ್ಕಾಗಲ್ಲ. ಇವಾಗ ಅಲ್ಲಿ ಏನು ಬರುತ್ತೆ ಅದನ್ನೇ ತಿನ್ನುವಂಥ ಒಂದು ಪರಿಸ್ಥಿತಿ ಇರುತ್ತೆ. ಸೊ ಅದರಲ್ಲೂ ಮನೆಯಿಂದ ಎಷ್ಟಾಗುತ್ತೆ ಅಷ್ಟು ಕ್ಯಾರಿ ಮಾಡಿಕೊಂಡು ಮೇಂಟೈನ್ ಮಾಡಿದಾರಲ್ಲ, ಅದು ಹ್ಯಾಟ್ಸ್ ಆಫ್.
ಸರ್ ಹೇಗಿತ್ತು ಸರ್ ನಿಮ್ಮ ಡಯಟ್ ಎಲ್ಲ ಈ ಒಂದು ವರ್ಕೌಟ್?
ಅಂದರೆ ಎರಡು ತಿಂಗಳು ರೈಸೇ ಬಿಟ್ಬಿಟ್ಟಿದ್ದೀವಿ, ಏನೂ ಇಲ್ಲ, ಬರೀ ಚಪಾತಿ.
ರೈಸ್ ತಿಂದೇ ಇಲ್ಲ.
ಸೊ ಒಂದು ಸ್ವಲ್ಪ ಫುಡ್ಗಳು ಹೇಳಿದ್ದಾರೆ, ಒಂದು ಸ್ವಲ್ಪ ಡ್ರೈ ಚಿಕನ್ನು ಚೆಸ್ಟದ್ದು ಹೇಳಿದ್ದಾರೆ. ಸೊ ಪಪ್ಪಾಯಿ, ಸೌತೆಕಾಯಿ ಈ ಥರ ತಿನ್ನೋಕ್ಕಾಗ್ತಾಯಿಲ್ಲ, ಆದ್ರೂ ತಿನ್ನಲೇಬೇಕು ಪರಿಸ್ಥಿತಿ ಐತೆ. ತುಂಬ ಕಷ್ಟ ಡಯಟ್ ಅನ್ನೋದು, ತುಂಬ ಕಷ್ಟ.
ತುಂಬ ಹಾರ್ಡ್ ವರ್ಕಾಗಿ ಮಾಡ್ತಾಯಿದ್ದೀವಿ, ಮಾಡಲೇಬೇಕು. ಕ್ಲೈಮ್ಯಾಕ್ಸ್ಗೆ ಅದು ಆ ಬಾಡಿ ಆ ಕತೆಗೆ ಅದು ಕೇಳ್ತೈತೆ, ಸೊ ಅದು ಮಾಡ್ತಾಯಿದ್ದೀವಿ ಸರ್. ಮಾಡ್ತಾಯಿದ್ದೀವಿ.
ಸರ್, ಅದೇ ಈಗ ರೈಸ್ ಅಂದಿದ್ದಕ್ಕೆ ಹೇಳ್ತೀನಿ, ಅದು ತುಂಬ ಜನಕ್ಕೆ ಒಂದು ಕನ್ಫ್ಯೂಷನ್ ಇದೆ, ತಿನ್ಬೇಕಾ ಬೇಡವಾ, ದಪ್ಪ ಆಗ್ಬಿಡ್ತೀವಾ ಇಲ್ವಾ ಅಂತ.
ಹ್ಞೂ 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 ಸರ್ ತಿನ್ಬೋದು, ನಾನು ದಿನ ವೈಟ್ ರೈಸ್ ತಿಂತೀನಿ.
ಮತ್ತೆ ಅವ್ರಿಗೆ ಯಾಕೆ ಬಿಡಿಸಿದ್ದೀರಾ ತಿನ್ಬಾರ್ದು ಅಂತ?
ಅಂದರೆ ಇವಾಗ ಶಾರ್ಟ್ ಪೀರಿಯಡಲ್ಲಿ ಮಾಡೋವಾಗ ಏನಾಗುತ್ತೆ ನಿಮಗೆ, ಇವಾಗ ಮುಂಚೆ ನಾನು ಏನೋ ಮಾಡ್ಕೊಂಬಂದಿರ್ತೀವಿ, ಒಂದು ಐದು ವರ್ಷ ಹತ್ತು ವರ್ಷದಿಂದ ಮಾಡ್ಕೊಂಬಂದಿರ್ತಾರೆ, ಸೆಂಟ್ರಲ್ ಬಿಟ್ಟು ಬಿಟ್ಟು ಮಾಡ್ತಾ ಇರ್ತಾರೆ, ಅಥವಾ ಒಂದು ಟಚ್ಚಲ್ಲಿ ಇರ್ತಾರೆ ಅಂತ ಅಂದ್ಕೊಳ್ಳಿ, ಅಂಥವ್ರಿಗೆ ಪರವಾಗಿಲ್ಲ ಮಾಡ್ಬೋದು.
ಹಾಂ.
ಇವಾಗ ಶಾರ್ಟ್ ಪೀರಿಯಡ್ ಅಂದರೆ ಎರಡು ತಿಂಗಳು ಅನ್ನೋದು ಇದೆಯಲ್ಲ, ಇದು ಭಾರಿ ಕಷ್ಟದಿದು. ಸೊ ಆದಷ್ಟು ನಾವು ಆ ಕಾರ್ಬ್ ಕಟ್ ಡೌನ್ ಮಾಡಿದಾಗ ಆಬ್ವಿಯಸ್ಲಿ ರಿಸಲ್ಟು ನಿಮಗೆ ಡಬಲ್ ಇರುತ್ತೆ. ಸೊ ಇವಾಗ ರೈಸ್ ಅಂತ ಹೇಳಿದ್ರೆ ರೈಸ್ ತಿನ್ನಲೇಬಾರ್ದು ಅನ್ನೋದೇನೂ ಇಲ್ಲ, ತಿನ್ಬೋದು. ನಾನು ಡೈಲಿ ವೈಟ್ ರೈಸ್ ತಿಂದೇ ತಿಂತೀನಿ. ಸೊ ಅದರಲ್ಲಿ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಬೇರೆ ಸೋರ್ಸಲ್ಲಿ, ಅಂದರೆ ಕಾರ್ಬ್ ರೈಸಿಂದನೇ ಬರಬೇಕು ಅಂತಿಲ್ಲ. ಇವಾಗ ವೀಟಲ್ಲೂ ಸೇಮ್ ಕಾರ್ಬ್ಸೇ ಸಿಗುತ್ತೆ. ಸೊ ಗೋಧಿ ಐಟಮಲ್ಲಿ ಚಪಾತಿ ಈ ಥರದ್ರಲ್ಲಿ, ಮತ್ತು ರಾಗಿ ಮುದ್ದೆ, ರಾಗಿ ಮುದ್ದೆನಲ್ಲೂ ಕಾರ್ಬ್ ಇದೆ. ಸೊ ಇದನ್ನು ಕೊಟ್ಟು ಮಾಡಿದಾಗ ಏನಾಗುತ್ತೆ, ನಮಗೆ ಫಾಸ್ಟ್ ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಅದರಿಂದ ರೈಸ್ ಕಟ್ ಡೌನ್ ಮಾಡ್ತೀವಿ. ಎಸ್ಪೆಷಲಿ ನೈಟಲ್ಲಿ ತಿನ್ಬೇಡಿ ಅಂತ ಹೇಳ್ತೀವಿ ಅಷ್ಟೇ, ಮಧ್ಯಾಹ್ನ ಎಲ್ಲ ತಿನ್ಬೋದು, ನೀವೇನು ತೊಂದರೆ ಇಲ್ಲ.
ಸರ್, ಡೇ ಒನ್ ಟ್ರೈನಿಂಗ್ ಶುರು ಮಾಡಿದಾಗಲೂ ಇವತ್ತಿಗೂ ಹೆಂಗ್ ಅನಿಸ್ತಾ ಇದೆ ನಿಮಗೆ? ಒಂದು ಇಂಪ್ರೂವ್ಮೆಂಟ್ ಕಾಣ್ತಾ ಇರುತ್ತೆ ನಿಮ್ಮ ನಿಮ್ಮ ಬಾಡಿಯಲ್ಲಿ?
ಇಲ್ಲ, ತುಂಬ ಚೇಂಜಸ್ ಕಾಣ್ತೈತೆ, ತುಂಬಾ ಚೇಂಜಸ್ ಕಾಣ್ತಾಯಿದೆ. ತುಂಬ ನಿಂತ್ಕೊಂಡು ವರ್ಕೌಟ್ ಮಾಡಿಸ್ತಾ ಇದ್ದಾರೆ ನಮಗೆ. ಆದ್ರೂ ಬಿಡ್ತಾಯಿಲ್ಲ, ನನ್ನ ಕೈಯಲ್ಲಿ ಆಗ್ತಾಯಿಲ್ಲ ಅಂದ್ರೂ ಸಾರು ಬಿಡ್ತಾಯಿಲ್ಲ, ತುಂಬ ಹರಿಸ್ತಾ ಇದ್ದಾರೆ. ತುಂಬ ಹೆವಿ ಕಷ್ಟ.
ಅಂದರೆ ಇಲ್ಲಿ ನಾವು ನಾವು ಜೊತೆಗಿದ್ದವ್ರು ಹೇಳೋದಕ್ಕಿಂತ ಇವಾಗ ಇವ್ರನ್ನ ನೋಡಿ ಫಾರ್ ಎಕ್ಸಾಂಪಲ್ ಒಂದು ತಿಂಗಳು ಎರಡು ತಿಂಗಳು ಮುಂಚೆ ನೋಡಿದವರು, ಗ್ಯಾಪ್ ಬಿಟ್ಟು ನೋಡಿದವರು, ಅವರು ಖಂಡಿತ ಡಿಫ್ರೆನ್ಸ್ ಕಂಡುಹಿಡಿದಾಗ ಅದು ನಿಜ ಆ್ಯಕ್ಚುಯಲ್ ರಿಸಲ್ಟ್ ಅಂತ ನಾವು ಹೇಳ್ತೀವಿ. ಪ್ರತಿದಿನ ನೋಡ್ಬಿಟ್ಟು ಇದು ಚೆನ್ನಾಗಿದೆ ಅದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇವಾಗ ನಮ್ಮ ಜೊತೆ ಇರೋರು ನಾವೇ ಉಪ್ಸ್ದಂಗೆ ಆಗೋ ಆಗುತ್ತದು. ಸೊ ಯಾರು ಗ್ಯಾಪ್ ಕೊಟ್ಟು ನೋಡ್ತಾರೆ ಅವ್ರು ನೋಡ್ಬಿಟ್ಟು ಏನು ಹಿಂಗಾಗ್ಬಿಟ್ಟಿದೆ ಅಂದಾಗ ಅದಕ್ಕೊಂದು ವ್ಯಾಲ್ಯೂ ಇರ್ತದೆ, ಆ ರಿಸಲ್ಟ್ಗೊಂದು ಅರ್ಥ ಇರುತ್ತೆ.
ಸಲಗದಲ್ಲಿ ನೀವೇನು ಸೂರ್ಯ ನೋಡಿದ್ರು ಆ ಸೂರಿ ತಮ್ಮನ ಕ್ಯಾರೆಕ್ಟರ್ ಇದ್ರಲ್ಲಿ ನೋಡ್ಬೋದು.
ತಮ್ಮ
ಹಾಂ, ಆ ಥರ
ಅಲ್ಲಿ ಅಂದರೆ ಇಪ್ಪತ್ತು ಕೆ ಜಿ ಡಿಫ್ರೆನ್ಸ್ ಅಂದಾಗ ಆಬ್ವಿಯಸ್ಲಿ ನಿಮ್ಗೆ ಆ ಸೈಜ್ ಕಟ್ ಡೌನ್ ಆದಾಗ ಅಲ್ಲಿನ ಫಿಸಿಕ್ಸ್ ಸಿಕ್ಕಿದಾಗ ನಿಮ್ಗೆ ಆ ಚೇಂಜ್ ಆ ಚಾರ್ಮೇ ಬೇರೆ ಇರುತ್ತೆ ಆ ಥರ.
ಸರ್, ನಿಮ್ಮ ನೀವು ಕೂಡ ವಿಲನ್ ಆಗಿ ಮಾಡಿದ್ದೀರಾ ಸರ್, ನಿಮ್ಮ ಕ್ಯಾರೆಕ್ಟರ್ ಹೆಂಗಿರುತ್ತೆ ಸಿನಿಮಾದಲ್ಲಿ?
ಹೌದು, ನಂದು ಮುಸ್ಲಿಂ ಕ್ಯಾರೆಕ್ಟರ್, ಅಂದರೆ ಶಿವಾಜಿನಗರ್ ಡಾನ್ ಕ್ಯಾರೆಕ್ಟ್ರು.
ಒಂದು ಮೈನ್ ವಿಲ್ಲನ್ನು.
ಮೇನ್ ಇಲ್ಲ ಅಂದರೆ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೋದು ಅಷ್ಟೇ, ಬಟ್ ಸೀನ್ ಬಗ್ಗೆ ಅಷ್ಟು ರಿವೀಲ್ ಮಾಡೋಕ್ಕಾಗಲ್ಲ, ಸಾರಿ.
ಅದೇ ಸರ್, ನೀವು ಈ ಕ್ಯಾರೆಕ್ಟರ್ ಏನಾದರೂ ಟ್ರಾನ್ಸ್ಫಾರ್ಮೇಷನ್, ಬಾಡಿ ಟ್ರಾನ್ಸ್ಫಾರ್ಮೇಷನ್ ಮಾಡಿದ್ರೆ ಹೆಂಗೆ ಸರ್?
ಹ್ಞೂ ಖಂಡಿತ ನಾನು ಇದು ಫಿಲಮ್ಗೆ ಅಂತಲೇ ರೆಡಿ ಆಗಿದ್ದಿಲ್ಲ, ನಾನು ಆಗ್ತೀನಿ. ನಾನು ನೂರ ಹದಿನೇಳು ಕೆ ಜಿ ಇದ್ದವನು ನಾನು. ಹೇಳಿದ್ನಲ್ಲ, ನೆಕ್ಸ್ಟ್ ಇಂಟರ್ವ್ಯೂನಲ್ಲಿ ಖಂಡಿತ ನಿಮ್ಮ ಚಾನಲಲ್ಲೇ ಬಿಫೋರ್ ಆಫ್ಟರ್ ಫೋಟೋ ಕೊಡ್ತೀನಿ, ದಯವಿಟ್ಟು ಹಾಕಿ. ಸೊ ಜನಕ್ಕೊಂದು ಅಂದರೆ ಈಗಿನ ಯುವಕರಿಗೊಂದು ಏನು ಮೋಟಿವೇಶನ್ ಆಗಲಿ ಅಂತ ಹೇಳ್ಬಿಟ್ಟು ಕೊಡ್ತೀನಿ ಖಂಡಿತ. ನಾವು ಕೆ ಜಿಸಲ್ಲಿ ಹೇಳಿದಾಗ ಇಷ್ಟು ಕಡಿಮೆ ಮಾಡಿದೆ, ಅಷ್ಟು ಕಡಿಮೆ ಮಾಡಿದೆ, ಅಥವಾ ಒಂದು ವರ್ಷದಿಂದ ರೈಸ್ ಬಿಟ್ಟೆ, ಮೂರು ತಿಂಗಳಿಂದ ನೀರು ಬಿಟ್ಟೆ, ಅದೆಲ್ಲ ಲೆಕ್ಕ ಬರಲ್ಲ. ಆ ಫೋಟೋ ನೋಡಿದಾಗ, ಆ ಚೇಂಜಸ್ ನೋಡಿದಾಗಲೇ ಎಲ್ರಿಗೂ ಆ ಡಿಫ್ರೆನ್ಸ್ ಗೊತ್ತಾಗೋದು.
ನಾನು ನಾನು ಹೇಳೋದು ಒಂದೇ ಒಂದು, ನಮ್ಮ ಡಿ ಬಾಸ್ ಏನು ಹೇಳಿದ್ರು ಅಂದರೆ, ಸೊ ಅಲ್ಲಿಂದ ನಾವು ಬೇರೆ ಕಡೆಯಿಂದ ಯಾಕೆ ಎಲ್ಲರನ್ನೂ ಕರ್ಸ್ಕೊಂಬರೋದು, ಇಲ್ಲೇ ಇದ್ದಾರೆ ಎಲ್ಲ ಬಾಡಿ ಬಿಲ್ಡರ್ಗಳು, ಇಲ್ಲಿ ಎಲ್ಲನೂ ಇಲ್ಲೇ ಐತೆ, ಬೆಣ್ಣೆ ತುಪ್ಪ ಎಲ್ಲ ಇಲ್ಲೇ ಸಿಗ್ತೈತೆ, ನಾವು ಹುಡುಕ್ಬೇಕಷ್ಟೇ. ಸೊ ನನಗೆ ಈ ಥರ ಒಂದು ಬಾಡಿ ಬಿಲ್ಡ್ ಬೇಕಂದಾಗ ನನಗೆ ತಕ್ಷಣ ಹೊಳೆದಿತ್ತು ನಮ್ಮ ಪ್ರಸಾದ್ ಅಣ್ಣನೇ. ಸೊ ನಾನು ಬಂದು ಇಲ್ಲಿ ಹೇಳಿದೆ ಕತೆ ಈ ಥರ ರೆಡಿ ಆಗಬೇಕಂದಾಗ, ಸೊ ಆ ಥರ ರೆಡಿ ಆಗ್ತಾಯಿದ್ದಾರೆ. ಇಲ್ಲಿರೋರು ನಾವು ಬೆಳೆಸೋಣ ಅಲ್ವಾ, ಇಲ್ಲಿ ಎಲ್ಲನೂ ಎಲ್ಲ ಥರನೂ ಐತೆ, ನಾವು ಯಾಕೆ ಅಲ್ಲಿ ಕರ್ಕೊಂಬಂದು ಇಲ್ಲಿ ಇದು ಮಾಡಬೇಕು, ನಮ್ಮವರು ಎಲ್ಲ ಬೆಳಿಬೇಕಂತ ನಮ್ಮ ಒಂದು ಕರ್ನಾಟಕದಲ್ಲಿ ನಮಗೊಂದು ಆಸೆ. ಡಿ ಬಾಸ್ ಹೇಳ್ದಂಗೆ ಇಲ್ಲಿರೋರು ಬೆಳೀಲಿ ಅಷ್ಟೇ ನಮಗೊಂದು ಆಸೆ ಸರ್. ಇಲ್ಲಿರೋರು ಹೋಗಿ ಅಲ್ಲೋಗಿ ಮಾಡೋಣ ಅಲ್ವಾ.
ಸರ್, ಇನ್ನು ಇದು ಏನು ಸಿನಿಮಾದಲ್ಲಿ ರೌಡಿಸಮ್ಮು ಅದ್ರ ಜೊತೆಗೆ ಫ್ಯಾಮಿಲಿ ಎಮೋಷನ್ಸ್ ಇರುತ್ತೆ ಅಂತ ಕೇಳ್ಪಟ್ವಿ ಸರ್.
ಹಾಂ
ಸೊ ಅದೆಲ್ಲ ಹೆಂಗಿರುತ್ತೆ ಲವ್ ಆಗಲಿ?
ಸರ್, ಜಸ್ಟ್ ಒಂದು ಲೈನಲ್ಲಿ ಹೇಳ್ತೀನಿ. ಅಪ್ಪ ಮಗಳು ಕೂತ್ಕೊಂಡು ಬಂದು ನೋಡ್ಬಿಟ್ಟು ಕಣ್ಣಲ್ಲಿ ನೀರು ಹಾಕೊಂಡು ಹೋಗ್ತಾರೆ. ಸೊ ಫ್ಯಾಮ್ಲಿಗೆ family subject, so rowdyism mask ಬಂದಾಗ ಮಾಸ್ಕು ಎಲ್ಲ ಓರಿಯೆಂಟಲ್ ಐತೆ, ಏನೋ ಒಂದು ಕೆಟ್ಟ ಶಬ್ದನೂ ಇಲ್ಲ. ಸೊ ಆ ಥರ ತೊಗೊಂಡೋಗಿದ್ದೀವಿ ಸಬ್ಜೆಕ್ಟು. ಅಪ್ಪ ಮಗಳು ನೋಡಿಕೊಂಡು ಆರಾಮಾಗೆ ನೋಡ್ಕೊಂಡು ಹೋಗ್ಬೋದು. ಸೊ ಸೂರ್ಯಣ್ಣ ಏನು ಸಾಂಗ್ ಮಾಡಿದ್ದೀವೋ ಇದರಲ್ಲೂ ಒಂದು ಸಾಂಗ್ ಮಾಡಿದ್ದೀವಿ, ಆಂಟೋನಿ ದಾಸ್ ಆಡಿದ್ದಾರೆ. ಆಮೇಲೆ ಒಂದು ಸಾಂಗ್ ಐತೆ ದೇವ್ರ ಮೇಲೆ, ಮಾದಪ್ಪಂದು ಸಾಂಗು, ಕೈಲಾಶ್ ಖೇರ್ ಆಡಿದ್ದಾರೆ ಅವರು. ಆಮೇಲೆ ಒಂದು ಮೆಲೋಡಿ ಸಾಂಗ್ ಐತೆ, ಅಂದರೆ ವಿಜಯ್ ಪ್ರಕಾಶ್ ಅವರು ತುಂಬ ಅದ್ಭುತವಾಗಿ ಆಡಿದ್ದಾರೆ. ಒಂದು ಮೂರು ಸಾಂಗು ಆಡಿದ್ದಾರೆ ಎಲ್ಲ ಇಂಥದ್ದು ದೊಡ್ಡ ದೊಡ್ಡವರೇ ಆಡಿದ್ದಾರೆ.
ಇಲ್ಲ, ರೌಡಿಸಮ್ ಸಬ್ಜೆಕ್ಟ್ ಆದ್ರೂ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಹೆಣ್ಮಕ್ಳು ಬಂದು ಥಿಯೇಟ್ರಲ್ಲಿ ಕೂತಿ ಸಿನಿಮಾ ನೋಡ್ಬೋದು ಅಂತ ಒಂದು ಸಬ್ಜೆಕ್ಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಇನ್ನು ಡೈರೆಕ್ಷನ್ನು ನೀವೇ ಮಾಡ್ತಾ ಇರೋದು, ಹೆಂಗೆ ಹ್ಯಾಂಡಲ್ ಮಾಡ್ತೀರಿ ಸರ್? ಫಸ್ಟ್ ಸಿನಿಮಾ ಅನ್ಸುತ್ತೆ ನೀವು ಡೈರೆಕ್ಷನ್ ಮಾಡ್ತಾ ಇರೋದು.
ಹ್ಞೂ ಅದಕ್ಕೆ ಮುಂಚೆ.
ಅಂದರೆ ನಮಗೆ ಎಲ್ಲ ಒಂದು ಕಷ್ಟ ನಮಗೆಲ್ಲ ಕಳ್ಸ್ಕೊಟ್ಬಿಡ್ತು. ಸೊ ಲಾಸ್ಟಲ್ಲಿ ಒಂದು ಮಾರಿಗುಡ್ಡ ಗಡ್ಡಧಾರಿಗಳು ಅಂತ ತುಂಬ ಸೋಲೆ ಗಬ್ಬರ್ ಸಿಂಗ್ ಥರ ಮಾಡಿದ್ದು. ಸೊ ಅದೇನೋ ಅಂದರೆ ನಾನು ಅನ್ ಅನ್ಫಾರ್ಚುನೇಟ್ಲಿ ರಿಲೀಸ್ ಮಾಡಿದ್ದೆ. ಆ ಟೈಮಲ್ಲಿ I P L election, ಆಮೇಲೆ ರಂಜಾನ್ ಹಬ್ಬ, ಸೊ ಇದೆಲ್ಲ ನಮ್ಮ ಮ್ಯಾಚ್ ಬೇರೆ, ಇಂಡಿಯನ್ ಮ್ಯಾಚ್ ಬೇರೆ ನಡೀತಾ ಇತ್ತು. ಸೊ ಅದರಿಂದ ಅದೇನು ಅಷ್ಟೊಂದು ತೊಗೊಂಡೋಗಿಲ್ಲ. ಸೊ ಜನಕ್ಕೆ ಏನೋ ಒಂದು ಡಿಫ್ರೆಂಟಾಗಿ ಕೊಟ್ಟರೆ ಅವರು ನೋಡ್ತಾರಲ್ವಾ, ಸೊ ಏನೋ ಒಂದು ಮೆಸೇಜ್ ಇದ್ರೇ ನೋಡೋದು ಅಂದ್ಬಿಟ್ಟು ಸೊ ಇದೊಂದು ತುಂಬ ಕಷ್ಟ ತೊಗೊಂಡು ಈ ಸಬ್ಜೆಕ್ಟ್ ಒಂದು ಮಾಡ್ತಾಯಿದ್ದೀವಿ. ಸೊ ಒಂದು ಡಿಫ್ರೆಂಟ್ ಆಗೈತೆ ಒಂದು ಕತೆ, ಏನೋ ಕೊಡಲಾರ್ದು ಒಂದು ಒಂದು ಕತೆ ಕೊಟ್ಟರೆ ಅವರು ಜನನೂ ಬಂದು ನೋಡ್ತಾರೆ, ಅಭಿಮಾನಿ ದೇವರುಗಳು ಬಂದು ನೋಡಿ ಆಶೀರ್ವಾದ ಮಾಡ್ತಾರಂತ ತುಂಬ ಹಾರ್ಡ್ ವರ್ಕಿಗೆ ಡೆಡಿಕೇಟ್ ಮಾಡಿ ಪ್ರತಿಯೊಬ್ಬರು ನಾ ಈ ಪಿಕ್ಚರಲ್ಲಿ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ, ಎಲ್ಲರೂ ಹಾರ್ಡ್ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಸೊ ಇದು ಜನಕ್ಕೆ ತಲುಪಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಸೊ ಅಂದರೆ ನಮ್ಮ ಕೆಲಸ ಆಯಿತು ಏನಾಯಿತು ಅಂತ ಮಾಡ್ಕೊಂಡು ಹೋಗೋಣ ಅಂತ ನಾವು ಮಾಡ್ತಾಯಿದ್ದೀವಿ ಸರ್ ಇದು ಸಬ್ಜೆಕ್ಟಲ್ಲಿ.
ಸರ್, ಪ್ರೊಡ್ಯೂಸು ನೀವೇ ಮಾಡಿದ್ರಿ ಈ ಸಿನಿಮಾ.
ಹಾಂ
ಸೊ ಅದೇಂಗಿತ್ತು ಸರ್ ಆ್ಯಕ್ಚುಲಿ ಒಂದು ಸಿನಿಮಾ ಮಾಡೋದು, ಹಣ ಹೊಂದ್ಸೋದು ಅದೆಲ್ಲ ತುಂಬ ಕಷ್ಟ.
ಸೊ ನಿಮಗೆ ನೀವೇ ಸಿನಿಮಾ ಮಾಡ್ಕೊಂಡು ಫೈನಾನ್ಷಿಯಲಿ ಎಲ್ಲ ಹೆಂಗೆ ಇದು ಮಾಡಿದ್ರಿ?
ಹಂಗೆ ಮಾಡ್ತಾಯಿದ್ದೀವಿ ಸರ್. ತುಂಬ ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ. ಸೊ ನಾನು ಪ್ರೊಡ್ಯೂಸರ್ ಅಲ್ಲ, ನನ್ನ ಪಿಕ್ಚರಲ್ಲಿ ಎಲ್ಲರೂ ಮಾಡಿದಾರಲ್ಲ, ಎಲ್ಲರೂ ಪ್ರೊಡ್ಯೂಸರ್ಗಳೇ. ಎಲ್ಲರೂ ತುಂಬ ನನಗೆ ಒಂದು ಸಪೋರ್ಟಾಗಿ ಬೆಂಬಲವಾಗಿ ನಿಲ್ತಿ ನಾವು ಒಂದು ಒಂದು ಸಪೋರ್ಟಾಗಿ ನಿಲ್ತಿದ್ದಾರೆ ಸೂರ್ಯಣ್ಣನಿಗೆ. ಅದು ಎಲ್ರದ್ದು ಒಂದು ಆಶೀರ್ವಾದ ಸರ್ ನನಗೆ. ನಂದೇನಿಲ್ಲ, ಎಲ್ಲ ಅವ್ರದ್ದೇ. ಎಲ್ಲ ನನ್ನ ಜೊತೆಗೆ ಒಂದು ಟೀಮ್ ವರ್ಕ್ ಐತೆ, ಎಲ್ಲ ಒಂದು ಸಪೋರ್ಟಾಗಿ ನಿಲ್ತಿದ್ದಾರೆ. ನಾನು ಮಾಡ್ತಾಯಿದ್ದೀನಿ ಸರ್ ಅಷ್ಟೇ.
Sir, first time camera face ಮಾಡಿದ್ದು ಹೆಂಗಿತ್ತು ಸರ್ ಎಕ್ಸ್ಪೀರಿಯನ್ಸ್ ನಿಮಗೆ?
ಫಸ್ಟ್ ಟೈಮ್ ಅದೇ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸೇನೆ. ಬಟ್ ಇದು ಇದಕ್ಕೆ ಮುಂಚೆ ಶೂಟಿಂಗೆಲ್ಲ ಹೋಗಿದ್ದೀನಿ, ಶೂಟಿಂಗ್ ಸ್ಪಾಟ್ಗೆ ಹೋಗಿದ್ದೀನಿ. ಬಟ್ ಯಾವತ್ತೂ ಕ್ಯಾಮ್ರಾ ಫೇಸ್ ಮಾಡಿರಲಿಲ್ಲ. ಸೊ ಹಾಗಾಗಿ ಅದಲ್ಲದೆ ಫ್ರೆಂಡ್ಲಿ, ನಮ್ಮ ಫ್ರೆಂಡ್ಲಿ ಅಟ್ಮಾಸ್ಫಿಯರ್ ಇದ್ದಾಗ, ಒಂದು ಫ್ರೆಂಡ್ ಗ್ರೂಪ್ ಇದ್ದಾಗ ಖಂಡಿತ ನಮ್ಗೆ ಆ ಒಂದು ಹೆಸಿಟೇಷನ್ ಆಗಲಿ ಒಂದು ಇದಿರಲ್ಲ ಅಂತ ಅಂದ್ಕೊತೀನಿ. ಸೊ ಹಾಗಾಗಿ ಜಸ್ಟ್ ಅವ್ರು ಏನು ಕೇಳಿದ್ರು ಅದನ್ನು ಒಂದು ಎರಡೇ ಟೇಕಲ್ಲಿ ಮುಗಿಸ್ಕೊಡ್ತಾ ಇದ್ದೆ. ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾಯಿದ್ರು, ತುಂಬ ಖುಷಿ ಆಗೋದು ಆ ಥರ.
ಸೊ ಸಿನಿಮಾಗಾಗಲಿ ಇನ್ನೊಂದಕ್ಕಾಗಲಿ ಯಾರಾದರೂ ವರ್ಕೌಟ್ ಸ್ಟಾರ್ಟ್ ಮಾಡಬೇಕು ಅಥವಾ ಆ ಥರ ತುಂಬ ಜನಕ್ಕೆ ಆಸೆ ಇರುತ್ತೆ ಸರ್.
ಹಾಂ, ಹೌದು.
ಫಿಟ್ನೆಸ್ ಆಸೆ ತುಂಬ ಜನಕ್ಕೆ ಇರುತ್ತೆ ಯೂಶ್ವಲಿ.
ಹ್ಞೂ
ಸೊ ಹೆಂಗೆ ಸ್ಟಾರ್ಟ್ ಮಾಡಬೇಕು ಏನು ಅವ್ರಿಗೆಲ್ಲ ಏನು ಹೇಳ್ತೀರಿ ನೀವು?
ಸೊ ನಾನು ಇಲ್ಲಿ ಬಂದು ಇವಾಗ ಸುಮಾರು ಜನ ಹೀರೋಗಳು ಬಂದು ಹೋಗಿದ್ದಾರೆ. ಸೊ ನಾನು ಎಲ್ರಿಗೂ ಒಂದು ಹೇಳೋದೇನೆಂದರೆ, ಇವಾಗ ಯಂಗ್ ಏಜ್ ಅಂದರೆ ಒಂದು ಏಯ್ಟೀನ್ ಟು ಟ್ವೆಂಟಿ ಒನ್ ಅಂತ ಹೇಳಿದ್ರೆ ಫಸ್ಟೇ ಸ್ಟಾರ್ಟ್ ಮಾಡಿರಿ ಅಂತ. ಇವಾಗ ಎಕ್ಸಾಮ್ ಬಂದಾಗ ನೀವು ಓದೋದಲ್ಲ, ಇವಾಗ ಒಬ್ಬ ಡೈರೆಕ್ಟ್ರು ಬಂದು ಆತನ ಮೈಂಡಲ್ಲಿ ಒಂದು ಕ್ಯಾರೆಕ್ಟರ್ ಅಂತ ಫಿಕ್ಸ್ ಮಾಡ್ಕೊಂಡಿರ್ತಾರೆ ಒಂದು ಸ್ಟೋರಿಗೆ, ಒಂದು ಸಬ್ಜೆಕ್ಟ್ಗೆ ಅಂತ. ಸೊ ಅವ್ರ ಮುಂದೆ ನಾವು ಹೋದಾಗ ನಿಂತಾಗ ಈತನೇ ನನ್ನ ಕ್ಯಾರೆಕ್ಟ್ರಿಗೆ ಸರಿಯಾದ ಮನುಷ್ಯ ಅಂತೇಳಿ ಅವ್ರು ಚೂಸ್ ಮಾಡ್ಬೇಕು, ಆ ಥರ ಇರಬೇಕು. ಇಲ್ಲಿ ಹುಡುಗರು ಏನು ಮಾಡ್ತಾರೆ, ಯಾವುದೋ ಒಂದು ಯಾವುದೋ ಆಡಿಷನ್ ಕರೆದಿದ್ದಾರೆ, ಹಂಗೆ ಹಿಂಗೆ ಅಂತ ಒಂದು ಹದಿನೈದು ದಿನ ಟೈಮ್ ಇದೆ ಸರ್ ರೆಡಿ ಆಗ್ಬಿಡ್ತೀನಿ ಅಂತಾರೆ. ಆ ಥರ ಮಾಡೋಕ್ಕೆ ಹೋಗ್ಬೇಡಿ, ತಪ್ಪು ಅಂತ ಹೇಳ್ತೀನಿ. ಯಾವಾಗಲೂ ಅಷ್ಟೇ, ನಾವು ಯಾವ ಇದನ್ನು ಪ್ಲ್ಯಾಟ್ಫಾರ್ಮ್ನ ಚೂಸ್ ಮಾಡ್ತೀವಿ ಅದಕ್ಕೆ ನಾವು ಮುಂಚೆ ಮುಂಚೆನೇ ತಯಾರಾಗಿರಬೇಕು. ಸೊ ಹೊಸ್ದಾಗಿ ಮಾಡೋರು ಮಿನಿಮಮ್ ಅಂದ್ರೂ ಒಂದು ವರ್ಷ ಮುಂಚೆಯಿಂದನೇ ತಯಾರಿ ತೊಗೊಂಡಿರ್ರಿ. ಆಮೇಲೆ ಈ ಥರ ಪ್ರಯತ್ನ ಪಟ್ಟರೆ ಖಂಡಿತ ಅವ್ರಿಗೂ ಒಳ್ಳೆಯ ಅವಕಾಶಗಳು ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
ಸರ್ ನಿಮ್ಗೆ ಅದೇ ಅಂದರೆ ಯೂಶ್ವಲಿ ಚಿತ್ರರಂಗ ಚೆಕ್ ಟಚ್ ಇದೆ ಅಂತ ಹೇಳ್ತಾ ಇದ್ವಿ.
ಹ್ಞೂ
ಸೊ ನೀವು ನೋಡಿದಾಗಲಿ ಶೂಟಿಂಗ್ ಸೆಟ್ಟಲ್ಲಿ ಹೋದಾಗಲಿ ನೀವೇನಾದರೂ ಅನ್ಕೊಂಡಿದ್ರ ಅಂದರೆ ಒಂದಿನ ಮಾಡಬೇಕು ಅನ್ನೋ ಆಸೆ ಇತ್ತಾ, ಅಥವಾ ಇವರು ಸೂರ್ಯಣ್ಣವ್ರು ಅಪ್ರೋಚ್ ಮಾಡಿದ್ದಕ್ಕೆ ಮಾಡಿದ್ದ ಹೆಂಗೆ?
ಹ್ಞೂ ಅಷ್ಟೇ, ಅಂದರೆ ಫ್ರೆಂಡ್ಶಿಪ್ಪಲ್ಲಿ ಒಪ್ಕೊಂಡಿದ್ದು ಅಷ್ಟೇ. ಯಾಕಂದ್ರೆ ನಾನು ಹೇಳ್ದಂಗೆ ಸುಮಾರು ಜನ ಹೀರೋಗಳದ್ದು ಶೂಟಿಂಗ್ ಸ್ಪಾಟ್ಗೆಲ್ಲ ಹೋಗಿದ್ದೀನಿ, ಇಡೀ ದಿನ ಜೊತೆಗಿದ್ದೀನಿ. ಬಟ್ ಯಾವತ್ತೂ ಸಿನಿಮಾ ಮಾಡಬೇಕು ಅಂದ್ಕೊಂಡಿರಲಿಲ್ಲ. ಯಾಕಂದ್ರೆ ನನಗೆ ಒಂದೇನು ಪ್ರಾಬ್ಲಮ್ ಅಂದ್ರೆ ನಾನು ಸಿ ಥಿಯೇಟ್ರ್ ಸಿನಿಮಾ ನೋಡಿ ಥಿಯೇಟ್ರಿಗೆ ಹೋಗಲ್ಲ. ಒಂದು ಮೂರು ಅವರ್ ಕೂರ್ಬೇಕಂದ್ರೆ ಒಂಥರ, ಯಾಕಂದ್ರೆ ಹೊಟ್ಟೆ ಹಸ್ಬಿಡುತ್ತೆ, ಬೇರೆ ಏನಲ್ಲ, ಅಥವಾ ಸಿನಿಮಾ ಚೆನ್ನಾಗಿರಲ್ಲ ಆ ಥರ ಏನಿಲ್ಲ. ಒಂದು ಎರಡು ಅವರ್ ಆಗ್ತಾ ಇದ್ದಂಗೆ ಹೊಟ್ಟೆ ಹಸಿಯುತ್ತೆ. ಹಾಗಾಗಿ ಜಾಸ್ತಿ ಥಿಯೇಟ್ರಿಗೆ ಹೋಗ್ತಾ ಇರಲಿಲ್ಲ. ಸೊ ಸಿನಿಮಾ ರಂಗ ಭಾರಿ ಹತ್ರದಲ್ಲೇ ಹತ್ರದಿಂದ ನೋಡಿದ್ದೀನಿ, ಯಾವತ್ತೂ ಸಿನಿಮಾದಲ್ಲಿ ಮಾಡಿರಲಿಲ್ಲ. ಸೊ ಇದುವರೆಗೂ ಸುಮಾರು ಜನ ಬಂದರು, ಎಲ್ಲ ಮಿಸ್ಯೂಸ್ ಮಾಡ್ಕೊಂಡವರೇ ಇರೋದು, ಇವರೊಬ್ಬರೇ ನಮ್ಮನ್ನು ಯೂಸ್ ಮಾಡ್ಕೊಂಡಿರೋದು, ಅದಕ್ಕೆ ಒಪ್ಕೊಂಡೆ ಅಷ್ಟೇ.
ಸರ್ ಇನ್ನು ಹೀರೋಯಿನ್ ಯಾರು ಸರ್ ಸಿನಿಮಾದಲ್ಲಿ, ಮತ್ತು ಬೇರೆ ಬೇರೆ ಕಲಾವಿದರೆಲ್ಲ ಯಾರ್ಯಾರು ಮಾಡಿದ್ರು?
ಹೀರೋಯಿನ್ನು ಸಂಭ್ರಮ ಮೇಡಮ್ ಅಂತ ಹೀರೋಯಿನ್ ಮಾಡಿದ್ದಾರೆ. ಇನ್ನು ರವಿ ಕಾಳೆ ಅವ್ರು ಮಾಡಿದ್ದಾರೆ, ಹರೀಶ್ ರಾಯ್ ಅವ್ರು ಮಾಡಿದ್ದಾರೆ. ಸೊ ಕಾಕ್ರೋಜು ಸುಮಾರು ಆರ್ಟಿಸ್ಟ್ಗಳು ಮಾಡಿದ್ದಾರೆ ಸರ್, ಸುಮಾರು ಜನ ಮಾಡಿದ್ದಾರೆ, ಮಾಡಿದ್ದಾರೆ, ದೊಡ್ಡ ದೊಡ್ಡವ್ರು ಮಾಡಿದ್ದಾರೆ. ನೀವು ಆ ಪಿಕ್ಚರಲ್ಲಿ ನೋಡಿ, ಹೆಸರು ಬೇಡ, ಅಲ್ಲಿ ನೋಡಿ, ಸ್ಪರ್ಧೆಯಲ್ಲಿ ನೋಡಿ ಸರ್.
ಸರ್, ಇವಾಗ ರಿಲೀಸಲ್ಲಿ ಯಾವಾಗಂತ ಪ್ಲ್ಯಾನ್ ಮಾಡಿದ್ದೀರಾ, ಯಾವಾಗ ಅನ್ಕೊಂಡಿದ್ದೀರಾ, ನೆಕ್ಸ್ಟ್ ಇಯರಾ?
ಇದು ಇವಾಗ ಕ್ಲೈಮ್ಯಾಕ್ಸ್ ಮುಗ್ದಿರೋಷ್ಟಕ್ಕೆ ಡಬ್ಬಿಂಗ್ ಹೋಗ್ತಾ ಇದ್ದೀವಿ. ಇನ್ನೊಂದು ಮೇ ಬಿ ಇನ್ನೊಂದು ಮೂರು ತಿಂಗಳೈತೆ ಸರ್, ಮಾರ್ಚ್ಗೆ ಬರೋಣ ಅಂತಿದ್ದೀವಿ.
ಸೊ ಈ ಒಂದು ಸಿನಿಮಾ ಅಂದರೆ ಒಂದು ಸಿನಿಮಾ ತುಂಬ ಪಾಠ ಕಲಿಸುತ್ತೆ. ಈ ಒಂದು ಸಿನಿಮಾ ಏನು ಕಲಿಸಿದೆ ಸರ್ ನಿಮಗೆ?
ಹಾಂ, ತುಂಬ ಕಲಿಸ್ಬಿಟ್ಟೈತೆ ಸರ್, ತುಂಬ ಜೀವನ ಏನಂತ ತೋರಿಸ್ಬಿಟ್ಟೈತೆ. ಹೆಂಗಂಗಿದ್ದವರು ಹೆಂಗೆ ಬಿಟ್ಟೋದ, ಕೆಳಗಡೆ ಬಿದ್ದಾಗ ಹಿಂಗೆ ತಿರುಗಿ ನೋಡಿದಾಗ ಯಾರೂ ಇಲ್ಲ.
ಹ್ಞೂ ಹ್ಞೂ
ಇರಲಿ ಬಿಡಿ,
ಅದು ಈ ಟ್ರೈಲ್ ಬೇಡ.
ಇರಲಿ ಬಿಡಿ. ಅಂದರೆ ಅಂದರೆ ಯಾರ್ದು ಏನು ಇಲ್ಲಿ ತಪ್ಪಿಲ್ಲ, ಅವಶ್ಯಕತೆ ಇದ್ದಾಗ ಇರ್ತಾರೆ. ಅವ್ರಿಗೂ ಮುಗೀತು, ಸೂರ್ಯಣ್ಣನ ಮುಗೀತು ಅಂತ ಬಿಟ್ಟು ಹೋದರು. ಸೊ ಈ ಒಂದು ಸಬ್ಜೆಕ್ಟ್ ತೊಗೊಂಡಾಗ ಎಲ್ಲರೂ ತಿರ್ಗಾ ಬರ್ತಾಯಿದ್ದಾರೆ, ಹೋದವರೆಲ್ಲ ತಿರ್ಗಾ ಬರ್ತಾಯಿದ್ದಾರೆ, ಅವ್ರದ್ದೇನು ತಪ್ಪಿಲ್ಲ. ಸೊ ನಾವು ಇನ್ನೂ ಏನೋ ಕೊಡಬೇಕಂತ ನನಗಿನ್ನೂ ಅನ್ನಿಸ್ತು. ಸೊ ಅದಕ್ಕೆ ತುಂಬ ಕಷ್ಟಪಡ್ತಾಯಿದ್ದೀವಿ ಪಿಕ್ಚರ್ಗೋಸ್ಕರ. ಜನ ಏನು ಕೇಳ್ತಾರೋ ಅದನ್ನು ಇದನ್ನು ಈ ಪಿಕ್ಚರು ಅವ್ರಿಗೆ ಒಂದು ಹಬ್ಬ ಥರನೇ ಮಾಡ್ತಾಯಿದ್ದೀವಿ. ತುಂಬ ಎಲ್ಲ ಸಾಂಗ್ ಆಗಿರ್ಬೋದು, ಒಂದು ಫೈಟ್ ಆಗಿರ್ಬೋದು, ಪ್ರತಿಯೊಂದು ಸೀನ್ಗಳು ತುಂಬ ಅದ್ಭುತವಾಗಿ ಮಾಡ್ತಾಯಿದ್ದೀವಿ, ತುಂಬ ಕಷ್ಟಪಟ್ಟು ಮಾಡ್ತಾಯಿದ್ದೀವಿ. ಸೊ ಒಂದು ಎಂಬತ್ತು ದಿವಸ ಶೂಟ್ ಮಾಡಿದ್ದೀವಿ, ಇನ್ನೂ ಒಂದು ಫೋರ್ ಡೇಸ್ ಐತೆ, ಹಾಂ ಮಾಡ್ತಾಯಿದ್ದೀವಿ. ಸೊ ಟೈಮ್ ಕೊಟ್ಟು ಕೊಟ್ಟು ಮಾಡ್ತಾಯಿದ್ದೀವಿ, ಹಿಂಗೆ ಬರಬೇಕು ಹಂಗೆ ಬರಬೇಕಂತ. ನಮ್ಮ ಪ್ರಸಾದ್ ಅಣ್ಣವ್ರಿಗೂ ಅವರು ತುಂಬ ಡೆಡಿಕೇಟ್ ಮಾಡಿ ಹಿಂಗೆ ಬರಬೇಕಂತ ಅವರು ತುಂಬ ಕಷ್ಟಪಟ್ಟು ತುಂಬ ಸಿಕ್ಸ್ ಪ್ಯಾಕ್ ಮಾಡ್ತಾಯಿದ್ದಾರೆ. ಸೊ ಅವರು ಇವಾಗ ಹೇಳ್ದಂಗೆ ಸುಮಾರು ಪಿಕ್ಚರು ಅವರು ಮಾಡಬೇಕಂತಿದ್ರು. ಸೊ ಎಲ್ಲದಕ್ಕೂ ಒಂದು ಅವಕಾಶ ಬೇಕು, ಎಲ್ಲನೂ ಒಂದು ಟೈಮ್ ಬರಬೇಕಂತ ಐತಲ್ಲ. ಸೊ ಅದು ಒಂದು ಟೈಮ್ ಬಂದೈತೆ ಪ್ರಸಾದ್ ಅಣ್ಣಂಗೂ. ಇದರಲ್ಲಿ ಒಂದು ದೊಡ್ಡ ಅವಕಾಶ ಐತೆ, ದೊಡ್ಡ ಮೈ ಮೈನ್ ವಿಲನ್ನಾಗೆ. ಸೊ ಅರ್ನಾಲ್ಡ್ ಏನು ನೋಡಿದ್ದೀರೋ ನಮ್ಮ ಒಂದು ಕರ್ನಾಟಕದಲ್ಲಿ, ನಮ್ಮ ಒಂದು ಇಂಡಿಯಾದಲ್ಲಿ ನಮ್ಮ ಪ್ರಸಾದ್ ಅಣ್ಣನ ನೀವು ಆ ಥರ ನೋಡ್ಬೋದು. ಇಲ್ಲಿ ನಮ್ಮ ಅರ್ನಾಲ್ಡ್ ಅನ್ನೋದ್ರಲ್ಲಿ ಏನು ತಪ್ಪಿಲ್ಲ ಅನ್ನಿಸ್ತಿದೆ. ನೀವು ನೋಡಿರ್ಬೋದು ಆಗಲೇ ಟೀಸರು, ಆ ಥರ ಅದ್ಭುತವಾಗಿ ಮಾಡಿದ್ದಾರೆ. ಸೊ ಎಲ್ಲ ಒಂದೊಂದು ಟೇಕೆ ತೊಗೊಂಡಿದ್ದಾರೆ. ನಾನು ಹಂಗೂ ಕೇಳಿದೆ, ಎಲ್ಲರೂ ಮಾಡಿದ್ದೀರಂತ, ಇಲ್ಲ ಏನೂ ಮಾಡಿಲ್ಲ ಅಂದರು. ನನಗೆ ತುಂಬ ಒಂಥರ ಶಾಕ್ ಆಯಿತು. ಒಂದೊಂದು ಟೇಕಲ್ಲಿ ಒಂದೊಂದು ಡೈಲಾಗು ಒಂದು ಫ್ಲೋಲ್ಲಿ ಹೋಗ್ತೈತೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ ನಮ್ಮ ಪ್ರಸಾದ್ ಅಣ್ಣವರು.
ಸರ್, ಇನ್ನು ತುಂಬ ಜನ ನಿಮ್ಮನ್ನು ಗುರುತಿಸಿದ್ದೆ ಅಂದರೆ ಅಲ್ಲಿ ತನಕ ಎಲ್ಲಿದ್ರೆ ಗೊತ್ತಿಲ್ಲ, ಸೂ ಸಲಗದಲ್ಲಿ ಸೂರ್ಯಣ್ಣ ಅಂತ ನಿಮಗೆ ಒಂದು ಹಾಡು ಬೇರೆ ಬಂತು, ಅಲ್ಲಿ ಫೇಮಸ್ ಆದ್ರಿ.
ಹಾಂ,
ಸೊ ಸೊ ಹೆಂಗೆ ಶುರು ಆಯಿತು ಸಲಗ ಫಸ್ಟ್ ಪಿಕ್ಚರಾ ಅಥವಾ ಮಾಡ್ತಾ ಇದ್ರಾ, ಅಥವಾ ಅದಾದಮೇಲೆ ಅಲ್ಲಿಂದ ಫೇಮಸ್ ಆದಮೇಲೆ ಹೆಂಗಿತ್ತು ಜೀವನ ಮುಂಚೆ ಹೇಗೆ?
ಇಲ್ಲ, ನಾನು ಸುಮಾರು ಪಿಕ್ಚರ್ ಮಾಡಿದ್ದೀನಿ ಸರ್. ಶಿವಣ್ಣ ಶಿವ ಶಿವಣ್ಣ ಅವ್ರ ಜೊತೆ ಮಾಡಿದ್ದೀನಿ. ನಾನು ತುಂಬ ದೊಡ್ಡ ಅಭಿಮಾನಿ ಶಿವಣ್ಣಗೆ. ಸೊ ಓಮು ಬಂದು ಅವಾಗ ನಾನು ಎಂಟನೇ ಕ್ಲಾಸು ಓದ್ತಾ ಇದ್ದೆ. ನಮ್ಮ ಕುರುಬ್ರಳ್ಳಿ ಸರ್ಕಲಲ್ಲೇ, ನಾನು ಇದ್ದ ಏರಿಯಾದಲ್ಲೇ ಸರ್ಕಲಲ್ಲಿ ಒಂದು ಕಾರ್ ಸುಟ್ಟಾಕಿದ್ರು ಶಿವಣ್ಣ ಅವ್ರು ಬಂದು. ಸೊ ಶಿವಣ್ಣನ ಜೊತೆ, ಅಣ್ಣ ಅಣ್ಣವ್ರ ಜೊತೆ ಮಾಡಿದ್ದೀನಿ, ಸುದೀಪ್ ಅಣ್ಣವ್ರ ಜೊತೆ ಮಾಡಿದ್ದೀನಿ, ಡಿ ಬಾಸ್ ಜೊತೆಗೆ, ಅವ್ರ ಜೊತೆಗೂ ಚಕ್ರವರ್ತಿಲಿ ಮೈನ್ ವಿಲನ್ನಾಗಿ ಮಾಡಿದ್ದೀನಿ, ಎಲ್ಲರ ಜೊತೆಗೂ ಮಾಡಿದ್ದೀನಿ.
ಒಂದು ನನಗೊಂದು ಪ್ಲಾಟ್ಫಾರ್ಮ್ ಅಂತ ಸಿಕ್ಕಿತ್ತು ಸಲಗದಲ್ಲಿ. ವಿಜಯಣ್ಣವರು ಒಂದು ಕ್ಯಾರೆಕ್ಟರ್ ಕೊಟ್ಟರು, ಅದರಲ್ಲಿ ಒಂದು ಫಾರ್ಮ್ ಬಂತು. ಸೊ ಅದರಿಂದ ನಾನು ಇದು ಇಟ್ಕೊಂಡು ಆ ಟೈಟ್ಲೇ ಇಡೋಣ ಅಂತ. ಜನಕ್ಕೂ ಎಲ್ಲೋದ್ರೂ ಇವಾಗ ನನ್ನ ಹೆಸರೇ ಮರ್ತ್ಬಿಟ್ಟು ಎಲ್ಲೋದ್ರೂ ಸೂರಿ ಸೂರ್ಯಣ್ಣ ಅಂತ ಕರಿತಾ ಇದ್ದಾರೆ. ಸೊ ಅದನ್ನೇ ಇಟ್ಬಿಡೋಣ ಅಂತ ಅದನ್ನೇ ಇಟ್ಟಿದ್ದೀವಿ. ಸೊ ಸೂರ್ಯಣ್ಣ ಅಂತ ಒಂದು ಸಾಂಗ್ ಇದರಲ್ಲೂ ಮಾಡಿದ್ದೀವಿ, ತುಂಬ ಅದ್ಭುತವಾಗಿ ಬಂದೈತೆ. ಆಂಟೋನಿ ದಾಸ್ ಅವರೇ ಆಡಿದ್ದಾರೆ, ಮಾಡಿದ್ದೀವಿ ಸರ್.
ಸರ್, ಈಗ ಇನ್ನೊಂದು ನಮ್ಮ ಪ್ರಸಾದ್ ಸರ್ಗೆ ನಾರ್ಮಲಾಗಿ ಒಂದು ಪ್ರಶ್ನೆ ಇರುತ್ತೆ ಸರ್.
ಹ್ಞೂ ಹ್ಞೂ
ನಾರ್ಮಲ್ ಅಂದರೆ ಜಿಮ್ಮು ಅದೆಲ್ಲ, ಅಂದರೆ ವರ್ಕೌಟ್ ಅದನ್ನೆಲ್ಲ ಬಿಟ್ಟರೆ ನಾರ್ಮಲ್ ಜನಕ್ಕೆ ಈ ವೆಯ್ಟ್ ಲಾಸು ವೆಯ್ಟ್ ಗೇನ್ ಅದು ತುಂಬ ಕನ್ಫ್ಯೂಷನ್ ಇದೆ.
ಹ್ಞೂ ಹ್ಞೂ
ನಿಮ್ಮ ಕಡೆಯಿಂದ ಒಂದು ಕ್ಲಾರಿಟಿ ಸಿಗ್ಬೋದಾ ಅಂತ, ವೆಯ್ಟ್ ಗೈನ್ ಆಗೋದು ಹೆಂಗೆ, ವೆಯ್ಟ್ ಲಾಸ್ ಅದ್ರ ಬಗ್ಗೆ ಒಂದು ಕ್ಲಾರಿಟಿ.
ಅಂದರೆ ಈ ಜಿಮ್ ಬಿಟ್ಟಿದ ತಕ್ಷಣ ದಪ್ಪ ಆಗ್ತೀನಿ ಅಂತ ಹೇಳ್ತಾರಲ್ಲ, ಆ ಥರ. ಇಲ್ಲೇನಾಗುತ್ತೆ ಸರ್, ವರ್ಕೌಟ್ ಮಾಡುವಾಗ ನಾವು ಇಲ್ಲಿ ವರ್ಕೌಟ್ ಮಾಡಿಸ್ತೀವಿ ಒಂದು, ಮತ್ತು ನಾವು ನಮ್ಮ ಇದೆಲ್ಲ ಸಜೆಷನ್ ತೊಗೊಂಡು ಏನು ಮಾಡ್ತಾರೆ, ಡಯಟ್ ಫಾಲೋ ಮಾಡ್ತಾರೆ. ಸೊ ಆಬ್ವಿಯಸ್ಲಿ ರಿಸಲ್ಟ್ ಬಂದೇ ಬರುತ್ತೆ. ಸಣ್ಣ ಆಗೋದು ದಪ್ಪ ಆಗೋದೆಲ್ಲ ಮಾಮೂಲಿ. ಅಂದರೆ ಡಯಟ್ ಮೇಲೆ ನಾವು ಇದು ಮಾಡಿರ್ತೀವಿ. ವೆಯ್ಟ್ ಗೇನಿಂಗ್ಗೆ ಒಂದು ಡಯಟ್ ಇರುತ್ತೆ, ವೆಯ್ಟ್ ಲಾಸ್ಗೆ ಒಂದು ಡಯಟ್ ಇರುತ್ತೆ. ಸೊ ಇದನ್ನು ಫಾಲೋ ಮಾಡ್ತಾ ಇರ್ತಾರೆ. ಒಂದು ಸಲ ಬಿಟ್ಟ ಮೇಲೆ ಏನು ಮಾಡ್ತಾರೆ ಇವರು, ಫಾರ್ ಎಕ್ಸಾಂಪಲ್ ಇವಾಗ ಇವ್ರ ಥರ ತೊಗೊಳ್ಳಿ, ಇವಾಗ ಇವ್ರು ಏನು ಮಾಡ್ತಾರೆ, chapati, boiled vegetables, egg white ಮತ್ತು ಬಾಯ್ಲ್ಡ್ ಚಿಕನ್ ಇಷ್ಟೇ ತೊಗೋತಾ ಇರ್ತಾರೆ. ಸೊ ಅದರಿಂದ ಇವಾಗ ಇಪ್ಪತ್ತು ಕೆ ಜಿ ಕಡಿಮೆ ಆಗುತ್ತೆ ಅಂತ ಇಟ್ಕೊಳ್ಳಿ. ಇವಾಗ ಬಿಟ್ಟ ಮೇಲೆ ಏನು ಮಾಡ್ತಾರೆ, ನಾರ್ಮಲಿ ಎಲ್ಲರೂ ಬಾಯ್ ಕಟ್ಟಲ್ಲ, ಹೋಗಿ ಬಿರಿಯಾನಿ ಕಬಾಬ್ ಅಂತ ತಿಂತಾರೆ. ಸೊ ಆಬ್ವಿಯಸ್ಲಿ ನೀವು ಏನು ಫೀಡ್ ಮಾಡ್ತೀರಾ, ಇವಾಗ ನೋಡಿ ಕ್ವಾಲಿಟಿ ಕೊಟ್ಟಿದ್ದಕ್ಕೆ ಕ್ವಾಲಿಟಿ ಮಸಲ್ ಇದೆ, ಅದೇ ನೀವು ಫ್ಯಾಟ್ ಕೊಟ್ಟರೆ ಫ್ಯಾಟ್ ಆಗೇ ಆಗುತ್ತೆ. ಇಲ್ಲಿ ಜಿಮ್ ಬಿಟ್ಟಿದ್ದಕ್ಕೆ ದಪ್ಪ ಆಗಿದ್ದು ಅನ್ನೋದು ಸುಳ್ಳು. ನೀವೇನು ತಿಂದರೆ ಅದರಿಂದ ದಪ್ಪ ಆಗಿರೋದು ನಿಜ ನಿಜ. ಅದನ್ನು ಜನ ಅಕ್ಸೆಪ್ಟ್ ಮಾಡ್ಕೊಬೇಕು, ಮಾಡ್ಕೊಳ್ಳಲ್ಲ. ಸುಮ್ಮನೆ ಏನು ಗೊತ್ತಾ, ಒಂದು ಬ್ಲೇಮ್ ಗೇಮ್ ಅಷ್ಟೇ. ಆತ ಇವಾಗ ಯಾರೇ ಆಗಲಿ ದಪ್ಪ ಆಗಿದ್ದಕ್ಕೆ ನಾನು ಕಾರಣ ಅಲ್ಲ, ಇದು ಕಾರಣ, ಜಿಮ್ ಕಾರಣ. ಒಬ್ಬರ ಮೇಲೆ ವಹಿಸ್ಬಿಟ್ರೆ ಅಪ್ಪ ತಪ್ಪಿಸ್ಕೊಂಡೆ ಅನ್ನೋ ಥರ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಸೊ ಯಾರು ಬೇಕಾದ್ರೂ ಬಾಡಿ ಬಿಲ್ಡಿಂಗ್ ಮಾಡ್ಬೋದು ಸರ್. ಇಲ್ಲೇನಂದರೆ ಡೆಡಿಕೇಶನ್ ಅಷ್ಟೇ. ಒಂದು ಏನಂದರೆ ಒಂದು ಏಮ್ ಇಟ್ಕೊಬೇಕು, ಒಂದು ಗೋಲ್ ಇಟ್ಕೊಬೇಕು. ನಾನು ಇವಾಗ ಒಂದು ಆರು ತಿಂಗಳು ಮಾಡ್ತೀನಿ ಚೆನ್ನಾಗಿ, ಆವತ್ತಿನವರೆಗೂ ನಾನು ಇದನ್ನು ಮುಟ್ಟಲ್ಲ, ಇದನ್ನು ತಿನ್ನಲ್ಲ. ಇವಾಗ ಏನಂದರೆ ಚಿಕ್ಕ ವಯಸ್ಸಿಂದನೂ ಎಲ್ಲರೂ ಎಲ್ಲ ಥರನೂ ಫುಡ್ ನೋಡಿರ್ತಾರೆ, ಬಿರಿಯಾನಿ ತಿಂದಿರ್ತಾರೆ, ಕಬಾಬ್ ತಿಂದಿರ್ತಾರೆ, ಅದ್ರ ರುಚಿ ಏನಂತ ಗೊತ್ತು. ಒಂದು ಆರು ತಿಂಗಳು ಬಿಡೋದ್ರಲ್ಲಿ ಏನು ತಪ್ಪೇನಿಲ್ಲ, ಒಂದು ರಿಸಲ್ಟ್ ನೋಡೋವರೆಗೂ. ಅದಾದಮೇಲೆ ಬಂದು ತಿನ್ಬೋದು. ಇವಾಗ ನಾನು ಅಷ್ಟೇ ಹದಿನೈದು ದಿನಕ್ಕೆ ಒಂದು ಸಲ ಅಥವಾ ತಿಂಗ್ಳಿಗೆ ಒಂದು ಸಲ ತಿಂತೀನಿ. ಸೊ ಎಷ್ಟು ಬೇಕೋ ಅದ್ರ ರುಚಿಗೆ, ಅಂದರೆ ಏನು ಒಂದು ಸಲ ಬಾಯಿ ಕೆಟ್ಟಿದೆ ಆ ರುಚಿ ತಿನ್ನೋಣ ಅಂತ ತಿಂತೀವಿ ಹೊರತು ರೆಗ್ಯುಲರ್ ಅಂತೂ ತೊಗೊಳಲ್ಲ. ಇಷ್ಟೇ, ಯಾರು ಬೇಕಾದ್ರೂ ಮಾಡ್ಬೋದು.
ಸರ್, ಈಗ ಅದೇ ಡಯಟ್ ಎಲ್ಲ ಇದು ವರ್ಕೌಟ್ ಬಗ್ಗೆ ಎಲ್ಲ ಹೇಳ್ತಾ ಇದ್ರಿ, ನೋಡಿದ್ವಿ.
ಹ್ಞೂ ಹ್ಞೂ
ಸೊ ತುಂಬ ಜನಕ್ಕೆ ಅಂದರೆ ಎಲ್ಲಿಗೆ ಸೇರಬೇಕು ಜಿಮ್ಮು ಅಥವಾ ಒಳ್ಳೆ ಟ್ರೈನರ್ ಸಿಗಬೇಕು ಅಂತ ತುಂಬ ಜನಕ್ಕೆ ಇದಿರುತ್ತೆ ಸರ್.
ಹ್ಞೂ ಹ್ಞೂ
ಸೊ ನಿಮ್ಮ ಜೊತೆಗೆ ಸೇರ್ಬೋದಾ ಅಥವಾ ನೀವು ಟ್ರೈನ್ ಮಾಡ್ತೀರಾ, ನಿಮ್ಮ ಜಿಮ್ ಅಡ್ರೆಸ್ಸು ಅಥವಾ ಏನಾದರೂ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು?
ಖಂಡಿತ sir, all are welcome, always welcome. ಹೇಗೆ ಅಂದರೆ ಜಾಸ್ತಿ ಏನೂ ಇದೆ ಸರ್, ವಿಜಯನಗರ ಬಂದು ಶೋಭಾ ನರ್ಸಿಂಗ್ ಹೋಮ್ ಅಂತ ಹೇಳಿದ್ರೆ ಎಲ್ರಿಗೂ ಗೊತ್ತು. ಸೊ ಅದರ ಸಿಗ್ನಲ್ಲಿಂದ ಜಸ್ಟು ಎರಡು ರೋಡ್ ಒಳಗೆ ಸೆಕೆಂಡ್ ರೈಟ್ ಕಾರ್ನರಲ್ಲೇ ಇದೆ, ಎಮ್ ಫಿಟ್ ಅಂತ ಜಿಮ್ ಹೆಸರು. ಸೊ ನಂದು ಬೇಕಾದ್ರೆ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಎಮ್ ಫಿಟ್ ವಿಜಯನಗರ ಅಂತ ಹಾಕಿದ್ರೆ ಬರುತ್ತೆ. ಸೊ ಕಾಂಟ್ಯಾಕ್ಟ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು, ಬರ್ಬೋದು. ಇದುವರೆಗೆ ಯಾರ್ಯಾರೋ ಬಂದು ರೆಡಿ ಆಗ್ಬಿಟ್ಟಿದ್ದಾರೆ, ಯಾರು ಬೇಕಾದ್ರೂ ಬನ್ನಿ, ಖಂಡಿತ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. Kannada Filmology ಅಭಿಷೇಕ್ ಅವ್ರಿಗೆ ಧನ್ಯವಾದಗಳು ಸರ್. ಇಲ್ಲಿ ನಮ್ಮ ಜಿಮ್ಮು ಬಂದು ನಮ್ಮ ಇಡೀ ಸೂರಿ ಅಣ್ಣ ತಂಡನ ನಿಮ್ಮ ಚಾನಲಲ್ಲಿ ಜನರವರೆಗೂ ತಲುಪಿಸ್ತಿದ್ದಕ್ಕೆ ತುಂಬ ಧನ್ಯವಾದಗಳು. ಇದೇ ಥರ ನಿಮ್ಮ ಬೆಂಬಲ ನಮ್ಮ ಸೂರ್ಯಣ್ಣ ಟೀಮ್ ಜೊತೆ ಇರಲಿ ಅಂತ ಕೇಳ್ಕೊತೀನಿ.
ಎಲ್ಲ ಅಭಿಮಾನಿ ದೇವರುಗಳು ದಯವಿಟ್ಟು ನೋಡಿ, ಒಂದು ಸೂರ್ಯನ ಟೀಮ್ಗೆ ಆಶೀರ್ವಾದ ಮಾಡಬೇಕಂತ ಎಲ್ಲರ ಹತ್ರನೂ ಕೇಳ್ಕೊತಾ ಇದ್ದೀನಿ.
Thank you sir, thank you.
Thank you sir, thank you.